ನಾವು ಇಲ್ಲಿ NPK ಅಂತ ಕೇಳಿದಿರಲ್ಲ, 19 19 19 0 0 0 50. ನಮ್ಮಲ್ಲಿ ದ್ರವ ರೂಪದಲ್ಲಿ N ಇದೆ,
ಹ್ಞೂ
ಇದು ದ್ರವ ರೂಪದಲ್ಲಿ P ಇದೆ, ದ್ರವ ರೂಪದಲ್ಲಿ ಪೊಟ್ಯಾಶ್ K ಇದೆ.
ಹ್ಞೂ ಹ್ಞೂ ಹ್ಞೂ
ನಿಮಾರ್ಕ್ ಅಂದರೆ ನಮ್ಮದು ಬೇವಿನ ಎಣ್ಣೆ ಸ್ಪ್ರೇ ಮಾಡೋಕ್ಕೆ, ಕೀಟ ಗೀಟ ಏನಿದ್ರು ಹೋಗ್ಬಿಡ್ತವೆ.
ಹ್ಞೂ ಹ್ಞೂ
ಆಮೇಲೆ ಇದು ಗ್ರೀನ್ ರಿಚ್ಚು ಅಂದರೆ ನಿಮ್ಮ ಸಸಿಗಳ ಎಲೆಗಳು ಹಳದಿ ಹಳದಿ ಆದರೆ ಇದನ್ನು ನಾವು ಸ್ಪ್ರೇ ಮಾಡಿಬಿಟ್ರೆ ಕೇವಲ 3 ದಿವಸದಲ್ಲಿ ಎಲ್ಲ ಎಲೆಗಳು ಗ್ರೀನ್ ಆಗಿಬಿಡ್ತವೆ, ಹಸಿರಾಗ್ಬಿಡ್ತವೆ.
ಗ್ರೀನ್ ರಿಚ್. ಹಾಂ. ಹ್ಞೂ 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 ಓಕೆ.
ಇದು ನಾವು ಗೋಮೂತ್ರ, ಬೆಲ್ಲ, ಸಗಣಿ 3 ಐಟಮ್.
ಬಿಳಿ ಬೇರಿನ ಸಂಖ್ಯೆ ಹೊಡ್ಬಾರ್ದು,
ಅವು ಬಿಳಿ ಬೇರೆ, ಅವು ಪೌಷ್ಟಿಕತೆಯನ್ನು ಹೀರ್ಕೊಂಡು ಗಿಡಗಳಿಗೆ ಕೊಡ್ತದೆ.
ಗಿಡಗಳಿಗೆ ಕೊಡ್ತದೆ. ಬಿಳಿ ಬೇರಿನ ಸಂಖ್ಯೆ ಹೊಡ್ಬಾರ್ದು.
ಆ ಪೌಷ್ಟಿಕತೆ ಹೀರಬೇಕಾದ್ರೆ ಆ ಮಣ್ಣಲ್ಲಿ ಅದಕ್ಕೆ ನ್ಯೂಟ್ರಿಯೆಂಟ್ಸ್ ಬೇಕು.
ಹ್ಞೂ
ಆ ಮಣ್ಣಲ್ಲಿ ನ್ಯೂಟ್ರಿಯೆಂಟ್ಸು ಡೈರೆಕ್ಟ್ ಕೊಟ್ಟರೆ ಅವು ತೊಗೊಳ್ಳಲ್ಲ. ಈಗ ಈ ರಾಸಾಯನಿಕದಲ್ಲಿ ಫಾಸ್ಟಾಗಿ ಬರ್ತಾವೆ ಅಂತಂದರೆ ಅವು ಡೈರೆಕ್ಟ್ ಫೀಡ್ ಮಾಡಿಬಿಡ್ತಾರೆ.
ಹ್ಞೂ
ಈಗ ನಾವು ICUದಲ್ಲಿ ಗ್ಲೂಕೋಸ್ ಹಂಗೆ ಹಾಕ್ತಾರೋ ಹಾಗೆ ಆ ರಸಾಯನ ಗೊಬ್ಬರ ಭೂಮಿ ಅದು ಗಿಡಗಳಿಗೆ ಆ್ಯಕ್ಟ್ ಆಗಿಬಿಡ್ತದೆ, ಫಾಸ್ಟಾಗಿ ಬಂದುಬಿಡ್ತದೆ. ಆದರೆ ಇದು ತಾತ್ಪೂರ್ತಿಕ. ಈಗ ನಾವು ಮಾಡೋ ಪದ್ಧತಿ ಇದು ಪರ್ಮನೆಂಟು. ಅಂದರೆ ಗೋಮೂತ್ರ, ಸಗಣೆ ಬೇಸು, ಬೆಲ್ಲ, ಮಜ್ಜಿಗೆ,
ಬೇಸ್ ಒಂದೇ. ಹಾಂ, ಬೇಸು, ಬೆಲ್ಲ,
ಗೋಮೂತ್ರ ಬೆಲ್ಲ
4 ಐಟಮ್ ನೋಡಿರಿ. ಮಜ್ಜಿಗೆ, ಗೋಮೂತ್ರ, ಸಗಣೆ, ಬೆಲ್ಲ,
ಮೇಜರ್
ಬೆಲ್ಲ.
4 ಐಟಮ್ ಎಲ್ಲದಕ್ಕೂ ಬೇಕು.
ಹಾಂ, ಜೀವಾಮೃತಕ್ಕೂ ಬೇಕು ಇವು ನಾಲ್ಕು.
ಎಲ್ಲದಕ್ಕೂ ಬೇಕು, ಕಂಪಲ್ಸರಿ ಬೇಕು ಮಜ್ಜಿಗೆ.
ಎಲ್ಲದಕ್ಕೂ ಹೆಚ್ಚು ಕಡಿಮೆ ಎಲ್ಲದಕ್ಕೂ ಬೇಕು. ಹಾಂ, ಅಂದರೆ ಒಂದು ಹಸು ಇಟ್ಕೊಂಡ್ರೆ ಇದೆಲ್ಲ ಬಂದ್ಬಿಡ್ತಾವೆ ಅಂತ ಅರ್ಥ ಸಿಂಪಲ್ಲಾಗಿ.
ಬೆಲ್ಲ. ಹೌದೌದು ಹೌದು.
ಸರ್, ನಾವು ಹಸುಗಳಿಗೆ ಹೊರಗಡೆಯಿಂದ ಫೀಡ್ಸ್ ತಂದು ಹಾಕಲ್ಲ, ನಾವೇ ಇಲ್ಲೇ ನಮ್ಮ ಮಷೀನಿಂದ ಎಲ್ಲ ಗ್ರೈಂಡ್ ಮಾಡಿ ಬೇಕಾದಂಥ ಅವಶ್ಯಕತೆ ಮಿನರಲ್ಸು, ಅವಶ್ಯಕತೆ ಶತಾವರಿ, ಅರಿಶಿನ, ಆಮ್ಲ ಪೌಡರು, ಆಮೇಲೆ ಅಶ್ವಗಂಧ, ಆಮೇಲೆ ಇವು ಕಡಲೆ ಹಿಟ್ಟು, ಆಮೇಲೆ ಮುಸ್ಕಿನ ಜೋಳ, ರಾಗಿ, ಇವು ನಾನಾ ಥರದ ಮೆಣಸುಗಳು ಮಿಕ್ಸಿಂಗ್ ಮಾಡಿಬಿಟ್ಟು ನಮ್ಮದೇ ಆದ ಒಂದು ಫೀಡ್ಸನ್ನು ಅವಕ್ಕೆ ಕೊಡ್ತೀವಿ.
ಹಾಂ,
ಇವಕ್ಕೆ ಯಾವುದೂ ಮಿನರಲ್ಸ್ ಕೊರತೆ ಆಗಲ್ಲ, ಹೆಲ್ದಿಯಾಗಿರ್ತವೆ, ಖುಷಿ ಖುಷಿಯಾಗಿರ್ತವೆ. ಇಲ್ಲಿ ನೋಡಿ, ಹೊರಗಡೆ ಗ್ರೇಸಿಂಗ್ ಮಾಡೋದ್ರಿಂದ ಎಷ್ಟು ಖುಷಿಯಾಗಿರ್ತವೆ ಅವು. ಖುಷಿ ಇದ್ದರೆ ಹಾಲು ಸರಿಯಾಗಿ ಬರ್ತದೆ, ಹೌದು, ಹೆಲ್ತು ಚೆನ್ನಾಗಿರ್ತದೆ. ಆ ಹಾಲನ್ನು ಕುಡಿದಂಥ ನಮಗೂ ಕೂಡ ಚೆನ್ನಾಗಿರ್ತದೆ.
ಹೌದು.
ಆಯಿತಾ ಸರ್, ಮುಂದೆ ಹೋಗೋಣ. ಈ ನಮ್ಮ ಪೂರ್ತಿ ತೋಟ ನಾವು ಸೋಲಾರ್ ಪವರಿಂದ ಓಡಿಸ್ತೀವಿ.
ಹ್ಞೂ
ನಾವು 10 ಕಿಲೋವ್ಯಾಟ್ ಯೂನಿಟು ಸೋಲಾರ್ ಪ್ಯಾನೆಲ್ಸನ್ನು ಹಾಕಿದ್ವಿ.
ಓಕೆ.
80% ಪವರ್ ನಮಗೆ ಸೋಲಾರಿಂದ ಬರ್ತದೆ.
ಈಗ ಇವೆರಡು ಏನು ಕೆಲಸ ಮಾಡಲ್ವಾ ಇವು
ಯಾವ
ಮಿಷಿನ್ಗಳು?
ಇವು ಸ್ಟ್ಯಾಂಡ್ ಬೈ ಇವೆ.
ಹಾಂ
ಈಗೇನಾಯಿತು, ಹಸುಗಳು ಜಾಸ್ತಿ ಆಗೋದ್ರಿಂದ ಇದು ಮಷಿನ್ ಚಿಕ್ಕದಾಯಿತು, ಹಾಗೆ ಇಟ್ಕೊಂಡಿವಿ.
ಹಾಂ ಹಾಂ ಹಾಂ.
ನಮಗೆ 5 HP ಮಷಿನ್ಗಳು ಬೇಕಾದವು, ಅವನ್ನು ತೊಗೊಂಡಿದ್ದೀವಿ.
ಓಕೆ.
ಇವೆಲ್ಲ ನಮ್ಮ ಲೇಬರ್ ಕ್ವಾರ್ಟರ್ಸ್ಗಳು.
ಹಾಂ ಹಾಂ
ಇವರಿಗೆಲ್ಲ ಗೋಬರ್ ಗ್ಯಾಸಿಂದ ಬರೋದು ಗ್ಯಾಸು ಅಡುಗೆಗೆ ತುಂಬ ಗ್ಯಾಸು, ಆಮೇಲೆ ಸೋಲಾರಿಂದ ಪವರು.
ಹಾಂ. ಗೋಬರ್ ಗ್ಯಾಸಿಂದ ಬರೋ ಗ್ಯಾಸು. ಹೌದು, ಸೋಲಾರಿಂದ ಪವರು.
ಪವರು
ಕರೆಂಟ್ ಕನೆಕ್ಷನ್ ಇಲ್ಲ.
ಕರೆಂಟು ಇದೆ.
ಹ್ಞೂ.
ಸೋಲಾರ್ ಏನಾದರೂ ಮೋಡ ಬಂದು ಇದು ಕಡಿಮೆ ಆದರೆ ನಾವು ಕರೆಂಟ್ ಯೂಸ್ ಮಾಡ್ತೀವಿ.
ಹಾಂ ಹಾಂ. ಇದು ನಿಮ್ಮ ಮನೆಗೆ?
ನಮ್ಮ ಮನೆಗೆ ಸೋಲಾರ್ ಮತ್ತು ಕರೆಂಟ್ ಎರಡು ಪ್ಯಾರಲಲ್ ಇದೆ.
ಓಕೆ.
ಈಗ ಗೊಬ್ಬರದ ಬಗ್ಗೆ ಮಾಹಿತಿ ಕೊಡ್ತೀನಿ ಬನ್ನಿ.
ಗೋಬರ್ ಗ್ಯಾಸ್ ಮಾತಾಡೋಣ.
ಹಾಂ, ಸುಮಾರು ಒಂದು
ಅಲ್ಲ, ಇದು ಗೋಬರ್ ಗ್ಯಾಸ್ ಇದು ಮಾಡಿಸಿ ಎಷ್ಟು ವರ್ಷ ಆಯಿತು?
ಗೋಬರ್ ಗ್ಯಾಸ್. ಹಾಂ, ಗೋಬರ್ ಗ್ಯಾಸ್ ಸ್ಟಾರ್ಟಿಂಗಲ್ಲೇ ಮಾಡಿಸ್ಬಿಟ್ಟಿದೆ, ಒಂದು ಸುಮಾರು ಒಂದು 4 ವರ್ಷ ಆಯಿತು.
ಓಕೆ.
ಇದು ಯೂನಿಟ್ 60 ಅಂತಾರೆ ಇದಕ್ಕೆ.
ಹಾಂ ಹಾಂ.
ಇದು ಸುಮಾರು ಒಂದು 60 ಹಸುದು ಸಗಣಿಯನ್ನು ಕೆಪಾಸಿಟಿ ಮಾಡ್ಕೊತದೆ
ಈ ಒಂದು ಗೋಬರ್ ಗ್ಯಾಸಲ್ಲಿ.
ಗೋಬರ್ ಗ್ಯಾಸು.
ಓಕೆ. ಎಷ್ಟು ಖರ್ಚಾಯಿತು ಸರ್?
ಇದು ಆವಾಗ ನನಗೆ 30,000 ಆಗಿತ್ತು ಒಂದು ಯೂನಿಟ್ಗೆ.
ಹಾಂ ಹಾಂ. ಒಂದು ಯೂನಿಟ್ಗೆ ಎರಡು ಹಾಕ್ಸಿದ್ದೀರ?
ಹಾಂ, ಈಗ ಈ ಒಂದು ಯೂನಿಟ್ಗೆ 1,20,000 ಅಂತ ಹೇಳ್ತಾರೆ. ಅಷ್ಟು ರೇಟ್ ಚೇಂಜ್ ಆಗಿಬಿಟ್ಟಿದೆ.
ಅಲ್ಲ, ಅವಾಗ ಒಂದು ಯೂನಿಟ್ಗೆ 30,000 ಅಂದರೆ 60,000 ಖರ್ಚು ಮಾಡಿದ್ರಾ?
ಆವಾಗ 60,000 ಮಾಡಿದೆ. ಟ್ಯಾಂಕ್ ಇದೆ ನೋಡಿ, ಆ ಟ್ಯಾಂಕಲ್ಲಿ ಸಗಣಿಯನ್ನು ಮಿಕ್ಸ್ ಮಾಡಿಬಿಟ್ಟು ಹಾಕ್ತಾರೆ ಸ್ಲರಿ ಮಾಡಿ.
ಹಾಂ ಹಾಂ.
ಆ ಸ್ಲರಿ ಟ್ಯಾಂಕಲ್ಲಿ ಹೋಗ್ತದೆ.
ಓಕೆ. ಹಾಂ ಹಾಂ.
ಹೋಗ್ಬಿಟ್ಟು ಮೀಥೇನ್ ಕ್ರಿಯೇಟ್ ಆಗಿಬಿಟ್ಟು ಗ್ಯಾಸ್ ಹೋಗ್ಬಿಟ್ಟು ಎಲ್ಲ ಪೈಪ್ಲೈನ್ ಹೋಗ್ತದೆ.
ಹೌದು.
ಇದರಿಂದ ಉಳ್ಕಿದಂಥ ಸಗಣಿ ಸ್ಲರಿ ಇಲ್ಲಿ ಬರ್ತದೆ, ಈ ಕಡೆ.
ಇದು ಹ್ಞೂ
ಇಲ್ಲಿ ಬಂದುಬಿಟ್ಟು ಇಲ್ಲಿಂದ ಪೈಪಿನಿಂದ ಈ ಟ್ಯಾಂಕಿಗೆ ಹೋಗ್ತದೆ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಈ ಟ್ಯಾಂಕಿಗೆ,
ಹ್ಞೂ.
ಈ ದೊಡ್ಡ ಟ್ಯಾಂಕಿಗೆ ಹೋಗ್ತದೆ.
ಸ್ಲರಿ.
ಅದರಲ್ಲಿ ಅದನ್ನು ನಾವು ಮೋಟ್ರ್ ಇಟ್ಟು ಜಮೀನಿಗೆಲ್ಲ ಪಂಪ್ ಮಾಡ್ತೀವಿ.
ಹಾಂ.
ಇದು ಒಳ್ಳೆ NPK.
ಓಕೆ. ಗೋಕೃಪಾಮೃತ ಅಂತ ಅಲ್ಲಿ ಬರ್ದಿದೆ.
ಹಾಂ, ಗೋಕೃಪಾಮೃತ. ಇದೊಂದು ಟ್ಯಾಂಕಲ್ಲಿ ಗೋಕೃಪಾಮೃತ ಮಾಡಿಬಿಟ್ಟು ಡೈರೆಕ್ಟಾಗಿ ನಾವು ಸ್ಪ್ರಿಂಕ್ಲರಿಂದ ಸ್ಪ್ರೇ ಮಾಡಿಬಿಡ್ತೀವಿ.
ಹಾಂ ಹಾಂ ಹಾಂ. ಓಕೆ. ಇನ್ನು ಎಕ್ಸ್ಟ್ರಾ ಫಿಲ್ಟರ್ ಏನಾಗಲ್ವಾ?
ಅಲ್ಲ, ಇಲ್ಲ, ಇದು ಎಕ್ಸ್ಟ್ರಾ ಇದಕ್ಕೆ ಗೋಕೃಪಾಮೃತ ಫಿಲ್ಟ್ರಿಂಗ್ ಅವರು ಅಲ್ಲೊಂದು ಫಿಲ್ಟ್ರ್ ಇಟ್ಟಿದ್ವಿ.
ಅಲ್ಲ ಅಲ್ಲ, ಸ್ಲರಿ ಇದೆಯಲ್ಲ.
ಇದು ಬೇರೆ, ಇದಕ್ಕೊಂದು ನಾವು ಸಿಸ್ಟಮ್ ಬೇರೆ.
ಹ್ಞೂ.
ಇದು ಒಂದು ಟ್ಯಾಂಕು, ಆ ಸ್ಲರಿ ಬಂದು ಈ ಟ್ಯಾಂಕಿಗೆ ಬರ್ತದೆ.
ಓ, ಈ ಟ್ಯಾಂಕಿಗೆ ಬರುತ್ತೆ.
ಇದಕ್ಕೊಂದು ಸ್ಲರಿ ಪಂಪ್ ಅಂತ ಬೇರೆ ಇದೆ.
ಹಾಂ ಹಾಂ.
ಹಾಂ ಹಾಂ, ಬಂದುಬಿಟ್ಟು ಇದಕ್ಕೊಂದು ಸ್ಲರಿ ಪಂಪ್ ಅಂತ ಇರ್ತದೆ, ಅದು ಬೇರೆ.
ಓ, ಅಲ್ಲಿಂದ ಬರುತ್ತೆ. ಹ್ಞೂ.
ಈ ಗೋಕೃಪಾಮೃತ ನೋಡಿ ಇಲ್ಲಿ ಬರಲ್ಲ ಅದು.
ಹೌದು, ಗೊತ್ತಾಯಿತು.
ಇದು ಪೈಪ್ಲೈನ್ ಹಾಕ್ಬಿಟ್ಟು ಆ ಟ್ಯಾಂಕಿಗೆ ಹೋಗ್ತದೆ.
ಹಾಂ ಹಾಂ ಹಾಂ.
ಎಲ್ಲಿ? ಈ ಪಕ್ಕದ ಟ್ಯಾಂಕಿಗೆ.
ಗೋಕೃಪಾಮೃತ ಏನು ಫಿಲ್ಟರ್ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ, ಆದರೂ ಕೂಡ ಫಿಲ್ಟರ್ ಮಾಡ್ತೀವಿ ಇಲ್ಲಿ.
ಹಾಂ ಹಾಂ
ಇದು ಬಂದು ಈ ಟ್ಯಾಂಕಿಗೆ ಬರ್ತದೆ ಗೋಕೃಪಾಮೃತ. ಯಾವಾಗ ರೆಡಿ ಆಗ್ತದೋ ಇಲ್ಲಿ ಬಿಡ್ತೀವಿ.
ಹಾಂ
ಇಲ್ಲಿಂದ ಮೋಟ್ರಿಂದ ಪಂಪ್ ಮಾಡ್ತೀವಿ. ಆ ಪಂಪಿಂದ ಅದು ರೆಡ್ ಇದೆ ನೋಡಿ, ಅದು ಫಿಲ್ಟರ್ ಟ್ಯಾಂಕು.
ಹಾಂ. ಹೌದು.
ಅಲ್ಲಿ ಫಿಲ್ಟರ್ ಆಗಿಬಿಟ್ಟು ಡೈರೆಕ್ಟಾಗಿ ಸ್ಪ್ರಿಂಕ್ಲರ್ಗೆ ಹೋಗ್ತದೆ ಗೋಕೃಪಾಮೃತ.
ಯಾವುದು? ಗೋಕೃಪಾಮೃತ. ಹಾಂ
ಇಲ್ಲಿ ಕೂಡ ನಾವು ಇನ್ನೂ ಸುಮಾರು ಇಲ್ಲಿ ಬನ್ನಿ. ಇದು ವೇಸ್ಟ್ ಡಿಕಾಂಪೋಸರ್.
ಹಾಂ. ಓಕೆ.
ಇದು ವೇಸ್ಟ್ ಡಿಕಾಂಪೋಸರು. ಇದು ಈ ಔಷಧಿ ಏನು ಬರ್ತದೆ ಗೊತ್ತಾ ಸರ್? ಯಾವುದೇ ಥರದ ಎಲೆಗಳನ್ನಿ ಅಥವಾ ಏನೇ ವಸ್ತುಗಳು ಜಮೀನಲ್ಲಿದ್ದರೆ ಎಲೆ ಪಿಲೆ ಹಳೆದಿದ್ದು ಎಲ್ಲದನ್ನು ಡಿಕಂಪೋಸ್ ಮಾಡ್ತದೆ.
ಹ್ಞೂ ಹ್ಞೂ.
ಇದು ವೇಸ್ಟ್ ಡಿಕಾಂಪೋಸರ್.
ಓಕೆ.
ಇದೊಂದು ಜೀವಾಮೃತ,
ಇದು WDC, ಅದು ಜೀವಾಮೃತ.
WDC ಜೀವಾಮೃತ.
ಹಾಂ ಹಾಂ.
ಇವೆಲ್ಲ ಸಿಸ್ಟಮು ಇಲ್ಲಿ ಟ್ಯಾಂಕಿಂದ ಹೋಗ್ತವೆ.
ಇವೆಲ್ಲ ಟ್ಯಾಂಕಿಗೆ ಹೋಗ್ಬಿಟ್ಟೆ ಹೋಗ್ತವೆ.
ಡಬಲ್ ಅಲ್ಲಿಂದ ಪಂಪ್ ಆಗ್ತವೆ, ಸ್ಕ್ರೀನಾಗಿ ಪಂಪ್ ಆಗ್ತವೆ.
ಹಾಂ ಹಾಂ. ಎಷ್ಟು ದಿನಕ್ಕೆ ಒಂದ್ಸಲ ಕೊಡ್ತೀರಾ?
ಇವು ಒಂದೊಂದು ಸತಿ ಚೇಂಜ್ ಮಾಡ್ಕೋತಿರ್ತೀವಿ, ಒಂದು ಸತಿ ಅದು ಬಿಡ್ತೀವಿ, ನೆಕ್ಸ್ಟು ಜೀವಾಮೃತ ಬಿಡ್ತೀವಿ.
ಹಾಂ ಹಾಂ ಹಾಂ.
ಇದು ರಿಪೀಟ್ ಆಗ್ತಾ ಇರ್ತದೆ ಕಂಟಿನ್ಯೂಸ್.
15 ದಿನ ಗ್ಯಾಪ್ ಕೊಡ್ತೀರಾ?
ಗ್ಯಾಪ್ ಬರ್ತದೆ ಒಂದೊಂದು ಏರಿಯಾಕ್ಕೆ. ಒಂದು ಏರಿಯಾಕ್ಕೆ ಮತ್ತೆ ರಿಪೀಟ್ ಆಗಬೇಕಾದ್ರೆ ಒಂದು 3 ವೀಕ್ಸ್ ಬೇಕು. ಜೀವಾಮೃತ, ಗೋಕೃಪ ಇಂಥವೇ ಕೊಡೋದು ನಾವು.
ಹಾಂ ಹಾಂ.
ಈ ಸಣ್ಣ ಪುಟ್ಟ ಟ್ಯಾಂಕ್ ಏನು ಸರ್?
ಇವು ವಾಟರ್ ಟ್ಯಾಂಕ್ ಇದೆ, ಪ್ಲೇನ್ ವಾಟ್ರು.
ಓಕೆ. ಈ ತೊಟ್ಟಿಗಳು?
ಈ ತೊಟ್ಟಿಗಳು ಡಿಕಂಪೋಸ್ ಮಾಡಲಿಕ್ಕೆ, ಈ ಎಲೆ ಗಿಲೆ ತುಂಡು ಮಾಡಿಬಿಟ್ಟು ಡಿಕಂಪೋಸ್ ಮಾಡಿ ಕಾಂಪೋಸ್ಟ್ ಮಾಡ್ತೀವಿ.
ಹಾಂ ಹಾಂ. ಕಾಂಪೋಸ್ಟ್ ಮಾಡ್ತೀರಾ? ಎರೆಹುಳು ಗಿರೆಹುಳು ಏನು ಹಾಕಲ್ಲ?
ಅಲ್ಲಿದೆ ಬನ್ನಿ, ಎರಡು ತೋರಿಸ್ತೀನಿ.
ಅದು ಇದೆಯಾ?
ಇದೆ ಇದೆ.
ಹ್ಞೂ ಹ್ಞೂ. ನಿಮ್ಮ ತೋಟ ಫುಲ್ಲು ಸೋಲಾರ್ ಫೆನ್ಸಿಂಗ್ ಅಲ್ಲ?
Solar fencing
okay sir, ಈ ಸೋಲಾರ್ ಫೆನ್ಸಿಂಗ್ ಏನಾದ್ರು ಸಬ್ಸಿಡಿ ಕೊಡ್ತಾರಾ?
ಇಲ್ಲ,
ಕೊಡಲ್ಲ.
ಈ ಸೋಲಾರ್ ಬೋರಿಗೆ ಕೊಡ್ತಾರೆ, ಈ ಸೋಲಾರ್ ಫೆನ್ಸಿಂಗ್ ಕೊಡಲ್ಲ.
ಹಾಂ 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 ಹಾಂ. ಓಕೆ. ಇದಿಷ್ಟು ಏನಿದೆ ಇವೆಲ್ಲ ನಿಮ್ಮ ತೋಟದ ಗೊಬ್ಬರ, ಗೊಬ್ಬರದ ಯೂನಿಟು,
ಗೊಬ್ಬರ ಗೊಬ್ಬರ ಯೂನಿಟು.
ಸ್ಲರಿ ಗೊಬ್ಬರ.
ಈ ಕಡೆ ಸುಮಾರು ಇನ್ನೂ ಒಳಗಡೆ ನಿಮಗೆ ಈ ಗೊಬ್ಬರದ ಮನೆ ಸುಮಾರು ಒಂದು 18 ಟೈಪ್ ಪ್ರಾಡಕ್ಟ್ಸ್ ಮಾಡ್ತೀವಿ, ತೋರಿಸ್ತೀನಿ ಬನ್ನಿ.
ಹ್ಞೂ ಹ್ಞೂ. ಓಕೆ. ಇಲ್ಲಿ ದ್ರವ ರೂಪದ ಗೊಬ್ಬರಗಳು ನಾವೇನು ನೋಡಿದ್ವಿ, ಅಲ್ಲಿ ಘನರೂಪನಾ?
ಹಾಂ, ದ್ರವರೂಪ. ಇವು ಕೆಲವೊಂದು ಸಾಲಿಡ್ ಇವೆ, ಅಲ್ಲಿ ದ್ರವರೂಪದು
ಅದು ಘನರೂಪ.
ಎರಡು ಇದೆ. ಇಲ್ಲಿ ದ್ರವರೂಪ ಇದೆ, ಘನರೂಪ ಇದೆ.
ಹಾಂ ಹಾಂ.
ಇದು ನಮ್ಮದು ಡಿಕಾಂಪೋಸ್ ಪಿಟ್ಟು.
ಓಕೆ.
ಎಲ್ಲ ಕಸ ಕಡ್ಡಿ ಇಲ್ಲಿ ತಂದುಬಿಟ್ಟು ಕೊಳಿಸ್ತೀವಿ.
ಹಾಂ
ಒಂದು 60 ಡೇಸ್ದಲ್ಲಿ ಒಳ್ಳೆ ಡಿಕಂಪೋಸ್ ಆಗ್ತದೆ.
ಹಾಂ ಹಾಂ.
ಈ ಥರ ಬ್ಲ್ಯಾಕ್ ಬ್ಲ್ಯಾಕ್ ಆದ ತಕ್ಷಣ ಜಮೀನಿಗೆ ಹಾಕ್ತೀವಿ
ಓಕೆ ಓಕೆ. ಇದೆಲ್ಲ ಗೊಬ್ಬರ ಅಂತೀರಾ?
ಡಿಕಂಪೋಸ್. ಇದು ನಮ್ಮದು ಗೊಬ್ಬರದ ಮನೆ.
ಹ್ಞೂ ಹ್ಞೂ. ಇದು ಆ್ಯಕ್ಚುಯಲ್ ಗೊಬ್ಬರದ ಮನೆ.
ಹಾಂ, ಇಲ್ಲಿ ನೋಡಿ, ನಾನಾ ಥರ ಗೊಬ್ಬರ ಮಾಡ್ತೀವಿ ನಾವು. ಇಲ್ಲಿ NPK ಅಂತ ಕೇಳಿದಾರಲ್ಲ, 19 19 19 0 0 0 50. ನಮ್ಮಲ್ಲಿ ದ್ರವರೂಪದಲ್ಲಿ N ಇದೆ,
ಹ್ಞೂ
ಇದು ದ್ರವರೂಪದಲ್ಲಿ P ಇದೆ, ದ್ರವರೂಪದಲ್ಲಿ ಪೊಟ್ಯಾಶ್ K ಇದೆ.
ಹ್ಞೂ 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 ಹ್ಞೂ
ಹಾಂ, ಇದು ನಾವು ನಿಮ್ಗೆ ಯಾವ ಪ್ರಪೋರ್ಷನ್ 19 19 ಬೇಕಂದರೆ ಈ ಮೂರುಗಳನ್ನು ಮಿಕ್ಸ್ ಮಾಡಿಬಿಟ್ಟು ನಾವು ನಿಮ್ಗೆ ಕೊಡ್ತೀವಿ.
ಹ್ಞೂ
ನೀವು ಬರೀ ನೈಟ್ರೋಜನ್ ಬೇಕಂದರೆ ನೈಟ್ರೋಜನ್, 19 19 ಬೇಕಂದರೆ ಪ್ರಪೋರ್ಷನ್ ಮಿಕ್ಸ್ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ
ಈ ಥರ 0 0 50 ಬೇಕಂದರೆ ಬರೀ ಪೊಟ್ಯಾಸು ಅಂತ ಕೊಡ್ತೀವಿ.
ಹ್ಞೂ
ಇವು ಮೂರುಗಳು NPK. NPKದಲ್ಲಿ ಒಂದು 20 14 15 ಅವನ್ನೆಲ್ಲ ನಾವು ಇಲ್ಲಿ ಮಾಡ್ತೀವಿ.
ಹ್ಞೂ. ಈಗ ಸಿಂಪಲಾಗಿ ಹೇಳಿ, ಎನ್ನಲ್ಲಿ ಏನಿದೆ?
ಎನ್ ನೈಟ್ರೋಜನ್.
ನೈಟ್ರೋಜನ್ ಇದೆ, ಅದರಲ್ಲಿ ಏನೇನಿದೆ?
ಹಾಂ, ಇದರಲ್ಲಿ ಇದು ಗೋಧಿ ಏನ್ರಿ, ಇದು ಗೋಧಿ ಹಿಟ್ಟು, ಜೋಳ ಹಿಟ್ಟು.
ಜೋಳ.
ಜೋಳದ ಹಿಟ್ಟು, ನೀರು, ಆಮೇಲೆ ನಮ್ಮದು ಗಂಜಲ ಅವೇ ಇರ್ತವೆ.
ಹಾಂ ಹಾಂ ಹಾಂ.
ಅವನಿಗೆ ಒಂದು ಪ್ರಪೋರ್ಷನ್ ಇದೆ, ಆ ಪ್ರಪೋರ್ಷನ್ ಹಾಕಿ ಕೊಳಿಸ್ಬೇಕು.
ಹಾಂ, ಅದೇನದು ಪ್ರಪೋರ್ಷನ್?
ಅದು ಹೇಳೋಕ್ಕಾಗಲ್ಲ, ಡಿಸ್ಕಸ್ ಆಗಲ್ಲ, ಸೀಕ್ರೆಟು ನಮ್ಗೆ ಹೇಳೋಕ್ಕಾಗಲ್ಲ.
ಅವೆಲ್ಲ ಸೀಕ್ರೆಟ್. ಹಾಂ. ಇದು ಪಿ
ಇದು ಗೋಧಿ, ಪಿ.
ಗೋಧಿ. ಹಾಂ.
ಇದು ಸಜ್ಜೆ,
ಸಜ್ಜೆ ಸೇಮ್ ಗಂಜಲ.
ಗಂಜಲ ಮತ್ತು ಅವು ಸಗಣಿ ಇರ್ತವೆ, ಮತ್ತು ಕೆಲವು 3 ಐಟಮ್ ಇರ್ತವೆ, ದಿನಸಿಗಳನ್ನು ಹಾಕಿ ಮಾಡ್ತೀವಿ.
ಹಾಂ ಹಾಂ. ಇವು ಮೂರು NPK ಆಯಿತು.
NPK ಆಯಿತು. ಇದು ಪೊಟ್ಯಾಶು, ಗ್ರೋತ್ ಪ್ರಮೋಟ್ರು.
ಗ್ರೋತ್ ಪ್ರಮೋಟರ್ ಇದು. ಹಾಂ.
ಬಿಲ್ಲು ರಸಾಯನ.
ಬಿಲ್ವ ರಸಾಯನ, ಬಿಲ್ವ ಪತ್ರೆ ಇರ್ತದಲ್ಲ,
ಹ್ಞೂ ಸರ್, ಏನಿದೆ ಸರ್ ಗ್ರೋತ್ ಪ್ರೊಮೋಟರು?
ಹ್ಞೂ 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 ಸೋಯಾಬೀನ್ದು.
ಸರಿ.
ಸೋಯಾಬೀನಿಂದ ಮಾಡ್ತೀವಿ ಗ್ರೋತ್ ಪ್ರೊಮೋಟರ್ಗೆ.
ಹಾಂ ಹಾಂ ಹಾಂ
ಗ್ರೋತ್ ಪ್ರೊಮೋಟರ್ ಅಂದರೆ ಬೇರೆಗಳನ್ನ ವಾಡಿಸ್ತದೆ, ಬೇರೆಗಳು ಸ್ಪ್ರೆಡ್ ಮಾಡಿಬಿಟ್ಟು ಸ್ಟ್ರಾಂಗ್ ಮಾಡಿಬಿಟ್ಟು ವಾಡಿಸ್ತದೆ.
ಹಾಂ, ಹೌದು ಹೌದು. ಯಾವ ಟೈಮಲ್ಲಿ ಕೊಡ್ತೀರಾ ಇದು ಗ್ರೋತ್ ಪ್ರೊಮೋಟರು?
ಇದು ಚಿಕ್ಕ ಈಗ ಚಿಕ್ಕ ಗಿಡಗಳಿರ್ತವೆ ನೋಡಿ ಸರ್, ಡೆವಲಪ್ಮೆಂಟ್ ಮಾಡೋಕ್ಕೆ
ಹಾಂ ಹಾಂ.
ಚಿಕ್ಕ ಚಿಕ್ಕ ಗಿಡಗಳಿರ್ತವೆ, ಗ್ರೋತ್ ಆಗಬೇಕಾಗ್ತದೆ, ಅವು ಕೊಡ್ತೀವಿ.
ಹ್ಞೂ. ಈ ಫ್ಲವರಿಂಗ್ ಟೈಮಲ್ಲಿ?
ಫ್ಲವರಿಂಗ್ ಟೈಮಲ್ಲಿ ಬೇರೆ ಕೊಡ್ತೀವಿ.
ಹಾಂ
ಈ ಫ್ಲವರಿಂಗ್ ಟೈಮಲ್ಲಿ ಬರ್ತಾವೆ ನೋಡಿ ಬಿಲ್ವ ರಸಾಯನ.
ಹಾಂ
ಈ ಬಿಲ್ವ ಪತ್ರೆ ಗೊತ್ತಲ್ಲ, ಅದು ಹಣ್ಣು, ಅದನ್ನು ಕೊಳಸಿ ಮಾಡೋದು ಅದು ಬಿಲ್ವ ರಸಾಯನ, ಬಿಲ್ವ ಹಣ್ಣು ಬೇಲ್ದ.
ಹಾಂ, ಹೌದು. ಬಿಲ್ವ ಹಣ್ಣು. ಓಕೆ. ಬೇಲ್ದಣ್ಣು. ಹಾಂ ಹಾಂ.
ಇದು ಪೊಟ್ಯಾಶ್ ಬಾಳೆಹಣ್ಣು, ಕೊಳೆತ ಬಾಳೆಹಣ್ಣಿಂದ ಮಾಡಿರ್ತೀವಿ.
ಬಾಳೆಹಣ್ಣು.
ಇದರಲ್ಲಿ 42% ಪೊಟ್ಯಾಶ್ ಇರ್ತದೆ, ಇದರಲ್ಲಿ 40% ಪೊಟ್ಯಾಶ್ ಇರ್ತದೆ.
ಹಾಂ ಹಾಂ.
ಇಲ್ಲಿ ಇದೆ.
ನೋಡಂಗಿಲ್ಲ.
ಇಲ್ಲ, ಅದು ಮುರಿದದ ರೀ.
ಇದೆ ಒಳಗಿದೆ ಇದೆ.
ಹಾಂ ಹಾಂ ಹಾಂ.
ಆಮೇಲೆ ನೆಕ್ಸ್ಟು ಈ ಕಡೆ ಬನ್ನಿ, ನಿಮಾರ್ಕು.
ಬೆಲ್ಲ.
ನಿಮಾರ್ಕ್ ಅಂದರೆ ನಮ್ಮದು ಬೇವಿನ ಎಣ್ಣೆ ಸ್ಪ್ರೇ ಮಾಡೋಕ್ಕೆ, ಕೀಟ ಗೀಟ ಏನಿದ್ರು ಹೋಗ್ಬಿಡ್ತಾವೆ ಅದಕ್ಕೆ.
ಹ್ಞೂ ಹ್ಞೂ. ಓಕೆ. ನಿಮಾರ್ಕ್.
ನಿಮಾರ್ಕು ಇದು ಫಂಜಿಸೈಡು, ಇದು ಮಜ್ಜಿಗೆಯಿಂದ ಮಾಡ್ತೀವಿ.
ಹ್ಞೂ ಹ್ಞೂ
ಮಜ್ಜಿಗೆ ಮತ್ತು ತಾಮ್ರ ಅವನ್ನೆಲ್ಲ ಪ್ರೊಪೋರ್ಷನೇಟ್ ಹಾಕಿಬಿಟ್ಟು ಕೊಳಿಸ್ತೀವಿ.
ಹ್ಞೂ
ಮಜ್ಜಿಗೆ ಅಂದರೆ ದೇಸಿ ಹಸುವಿನ ಹಾಲಿನ ಮಜ್ಜಿಗೆ ಮಾತ್ರ, ಬೇರೆ ಹಸುವಿಗೆ ಆಗಲ್ಲ ಇದು.
ಹ್ಞೂ ಹ್ಞೂ. ಓಕೆ.
ಇವೆಲ್ಲ ಗೊಬ್ಬರಗಳನ್ನು ದೇಸಿ ಹಸು, ನಾಟಿ ಹಸುವಿಂದ ಮಾಡೋದು.
ಹ್ಞೂ ಹ್ಞೂ.
HFಗೆ ಗಿಚ್ ಎಫ್ಗೆ ಏನು ಬರೋದಿಲ್ಲ.
ಇವೆಲ್ಲ ಮಾಡೋಕ್ಕಾಗಲ್ಲ. ಹೌದು. ಅಲ್ಲ, ಇದೇನು ಸರ್ ಇದು ಫಂಜಸ್ ಅಂದರೆ?
ಫಂಜಿಸೈಡು.
ಫಂಜಿಸೈಡ್.
ಈಗ ಗಿಡಗಳಿಗೆಲ್ಲ ಬೂದಿ ಬೂದಿ ರೋಗ ಬರ್ತದೆ ನೋಡಿ, ಫಂಗಸ್ ಬಿಳಿ ಬಿಳಿ ಬಿಳಿದು, ಅದರಿಂದ ಹೋಗ್ತದೆ.
ಹಾಂ, ಹೌದೌದು. ಈ ತೆಂಗಿಗೆಲ್ಲ ಹಿಂದೆ ಇರುತ್ತೆ, ಗರಿ ಹಿಂದೆ.
ಹಾಂ ಬರ್ತದೆ ನೋಡಿ, ಹಾಂ ಗರಿಯಿಂದ ಇದೆಲ್ಲ ಹೋಗ್ಬಿಡೋದು.
ಹಾಂ ಹಾಂ, ಓಕೆ.
ಈಗ ನಮ್ಮ ಗಿಡಕ್ಕೂ ನಮ್ಮ ತೋಟದ ನೋಡಿದ್ದೀರ ನೀವು, ಎಲ್ಲಾದ್ರು ಬಂದಿದೆಯಾ?
ಹಾಂ ಹಾಂ.
ಇದು ಯಾವಾಗಲೂ ರೆಗ್ಯುಲರಾಗಿ ಹೊಡಿತಾ ಇರ್ತೀವಿ.
ಎಲೆಗೆಲ್ಲ ಸ್ಪ್ರೇ ಮಾಡ್ತಾ ಇರ್ತೀರಾ? ಮಣ್ಣು ಗಿಣ್ಣು ಎಲ್ಲ ಮಿಕ್ಸ್ ಮಾಡಿದ್ದೀರಾ ಇದರಲ್ಲಿ? ಇಲ್ಲ ಅಲ್ಲ?
ಇಲ್ಲ ಇಲ್ಲ, ಇವ್ರ ಮಜ್ಜಿಗೆ, ತಾಮ್ರ ಮತ್ತು ಒಂದೆರಡು ಐಟಮ್ ಇವೆ, ಒಂದು ಹಾಕಿಬಿಟ್ಟು ಮಾಡ್ತೀವಿ.
ಹಾಂ. Okay okay.
ಆಮೇಲೆ ಇದು ಗ್ರೀನ್ ರಿಚ್ಚು ಅಂದರೆ ನಿಮ್ಮ ಸಸಿಗಳ ಎಲೆಗಳು ಹಳದಿ ಹಳದಿ ಆದರೆ ಇದನ್ನು ನಾವು ಸ್ಪ್ರೇ ಮಾಡಿಬಿಟ್ರೆ ಕೇವಲ 3 ದಿವಸದಲ್ಲಿ ಎಲ್ಲ ಎಲೆಗಳು ಗ್ರೀನ್ ಆಗಿಬಿಡ್ತವೆ, ಹಸಿರಾಗ್ಬಿಡ್ತವೆ.
Green rich. ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ.
ಇದು ನಾವು ಗೋಮೂತ್ರ, ಬೆಲ್ಲ, ಮತ್ತೇನು
ಹ್ಞೂ ಹ್ಞೂ
ಸಗಣಿ,
ಸಗಣಿ, 3 ಐಟಮಿಂದ ಮಾಡ್ತೀವಿ.
ಹ್ಞೂ ಹ್ಞೂ.
ಮಜ್ಜಿಗೆ.
ಮಜ್ಜಿಗೆ 4.
ಓಕೆ.
ಆಮೇಲೆ ಇದು ಗಮ್ಮು. ಈಗ ಏನಾದರೂ ನಾವು ಸ್ಪ್ರೇ ಮಾಡಿದರೆ ಅದು ಅಂಟ್ಕೋಬೇಕಾಗತ್ತೆ.
ಹ್ಞೂ.
ಇದು ಗಮ್ ರೆಡಿ ಮಾಡ್ತೀವಿ ಇಲ್ಲಿ.
ಹಾಂ ಹಾಂ ಹಾಂ. ಅಂದರೆ ಪ್ರತಿಯೊಂದು ಸ್ಪ್ರೇಗೂ ಇದು ಕೊಡ್ತೀರಾ?
ಹಾಂ, ಕೊಡಲೇಬೇಕು, ಅಂಟ್ಕೋತದೆ, ಅದು ಡ್ರಾಪ್ ಆಗಿ ಹೋಗ್ತದೆ.
ಅಂಟ್ಕೊಳ್ಳುತ್ತೆ, ಇಲ್ಲ ಅಂದ್ರೆ ಇಲ್ಲ. ಹೌದು.
ಆ ಕಡೆ
ಆಮೇಲೆ ಇವೆಲ್ಲ NPKನೇ ಮಾಡಿದ್ವಿ. ಇದು ಈ ಕಡೆ ಬನ್ನಿ,
ಹ್ಞೂ ಹ್ಞೂ. ಹ್ಯೂಮಸ್.
ಹ್ಯೂಮಸ್ಸು.
ಹಾಂ
ಇದು ನಿಮ್ಗೆ ಹೇಳಿದಿಲ್ಲ, ಭೂಮಿ ಮೇಲಿಂದ 9 ಇಂಚು ಭೂಮಿನ ನಾವು ಹ್ಯೂಮಸನ್ನು ಮಾಡಬೇಕು.
ಹಾಂ.
ಮುಗಿದೋದು.
ಮುಗ್ದದೆಯಲ್ಲ ಹ್ಯೂಮಸ್, ಅದು ಕೂಡ ಮಾಡ್ತೀವಿ.
ಹ್ಞೂ ಹ್ಞೂ. ಇದು ಹೆಂಗೆ ಮಾಡೋದು?
ಇದು ಇದರಲ್ಲಿ ಅಕ್ಕಿನ ನಾವು ಗಂಜಿ ಟೈಪ್ ಮಾಡಿಬಿಟ್ಟು ಅದನ್ನು ಭೂಮಿಯಲ್ಲಿಡಬೇಕು.
ಅಕ್ಕಿ ಗಂಜಿ ಮಾಡೋದು.
ಹಾಂ.
ಭೂಮಿಯಲ್ಲಿಟ್ಟು ಅದನ್ನು ಸುಮಾರು ಒಂದು ತಿಂಗಳು ಕೊಳಸ್ಬೇಕು.
ಓಕೆ.
ಅದರ ಮೇಲೆ ಮತ್ತೆ ಗೋಮೂತ್ರ, ಬೆಲ್ಲ ಎಲ್ಲ ಆ್ಯಡ್ ಮಾಡಬೇಕಾಗತ್ತೆ.
ಹಾಂ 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 ಹಾಂ.
ಆಮೇಲೆ ಅದು ಹ್ಯೂಮಸ್ ಬರ್ತದೆ.
ಓಕೆ. ಈ
ಬಿಳಿ ಬೇರುಗಳ ಸಂಖ್ಯೆ ವಾಡಿಸ್ತವೆ.
ಹಾಂ ಹಾಂ. ಈಗ ಹ್ಯೂಮಸ್ ಅಂದರೆ ನಮಗೆ ಗೊತ್ತಿರೋದು ಭೂಮಿ ಮೇಲೆ ನಮ್ಮ ಒಂದು ಬಯೋಮಾಸ್ ಏನು ಬೀಳುತ್ತೆ ಅದೆಲ್ಲ ಕರಗಿ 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 ಸೂಕ್ಷ್ಮಾಣು ಜೀವಿಗಳು ಜಾಸ್ತಿಯಾಗಿ ಹ್ಯೂಮಸ್.
ಹಾಂ,
ಸೂಕ್ಷ್ಮ ಇಲ್ಲ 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 ಇಲ್ಲ,
ಹ್ಯೂಮಸ್ ಅಂದರೆ ಮೈಕ್ರೋಬ್ಸ್. ಆ್ಯಕ್ಚುಲಿ ಅಲ್ಲಿ ಮೈಕ್ರೋಬ್ಸ್ ಇರ್ತವೆ. ಆ ಮೈಕ್ರೋಬ್ಗಳು ಈ ನಮ್ಮ ಸಸಿಗಳಿರ್ತವೆ ನೋಡಿ, ಎಲ್ಲ ಬೇರುಗಳಿರ್ತವೆ.
ಹ್ಞೂ
ಅದು ಆ ಸಸಿಗಳು ಬೇರುಗಳು ಮೇಲೆ ಇರ್ತವೆ 9 ಇಂಚಲ್ಲಿ. ಅವು ಅವು ಬಿಳಿ ಬೇರೆ, ಅವು ಪೌಷ್ಟಿಕತೆಯನ್ನು ಹೀರ್ಕೊಂಡು ಗಿಡಗಳಿಗೆ ಕೊಡ್ತದೆ.
ಬಿಳಿ ಬೇರಿನ ಸಂಖ್ಯೆ ವಾಡಬಾರ್ದು, ಗಿಡಗಳಿಗೆ ಕೊಡ್ತದೆ. ಬಿಳಿ ಬೇರಿನ ಸಂಖ್ಯೆ ವಾಡಬಾರ್ದು.
ಆ ಪೌಷ್ಟಿಕತೆ ಹೀರಬೇಕಾದ್ರೆ ಆ ಮಣ್ಣಲ್ಲಿ ಅದಕ್ಕೆ ನ್ಯೂಟ್ರಿಯೆಂಟ್ಸ್ ಬೇಕು.
ಹ್ಞೂ
ಆ ಮಣ್ಣಲ್ಲಿ ನ್ಯೂಟ್ರಿಯೆಂಟ್ಸು ಡೈರೆಕ್ಟ್ ಕೊಟ್ಟರೆ ಅವು ತೊಗೊಳ್ಳಲ್ಲ. ಈಗ ಈ ರಾಸಾಯನಿಕದಲ್ಲಿ ಫಾಸ್ಟಾಗಿ ಬರ್ತಾವೆ ಅಂತಂದರೆ ಅವು ಡೈರೆಕ್ಟ್ ಫೀಡ್ ಮಾಡಿಬಿಡ್ತಾರೆ.
ಹ್ಞೂ
ಈಗ ನಾವು ಐಸಿಯುದಲ್ಲಿ ಗ್ಲೂಕೋಸ್ ಹಂಗೆ ಹಾಕ್ತಾರೋ ಹಾಗೆ ಆ ರಸಾಯನ ಗೊಬ್ಬರ ಭೂಮಿ ಅದು ಗಿಡಗಳಿಗೆ ಆ್ಯಕ್ಟ್ ಆಗಿಬಿಡ್ತದೆ, ಫಾಸ್ಟಾಗಿ ಬಂದುಬಿಡ್ತದೆ. ಆದರೆ ಇದು ತಾತ್ಪೂರ್ತಿಕ. ಈಗ ನಾವು ಮಾಡೋ ಪದ್ಧತಿ ಇದು ಪರ್ಮನೆಂಟು. ಅದರಲ್ಲಿ ಮೈಕ್ರೋಬ್ಸ್ ಇರ್ತವೆ. ಆ ಮೈಕ್ರೋಬ್ಸ್ಗಳು ಏನು ಮಾಡ್ತವೆ, ಈ ಸಗಣಿ ಗೊಬ್ಬರ ಅಥವಾ ನಾವು ಏನೋ ಹಾಕ್ತೀವಲ್ಲ ಅದರಿಂದ ಅಲ್ಲಿರುವಂಥ ನ್ಯೂಟ್ರಿಯೆಂಟ್ಸನ್ನು ಅವು ಕನ್ವರ್ಟ್ ಮಾಡಿ ಈ ಗಿಡಗಳಿಗೆ ಹೆಂಗೆ ಬೇಕೋ ಆ ಸ್ಥಿತಿಯಲ್ಲಿ ತಂದು ಕೊಡ್ತವೆ ಅವು ಮೈಕ್ರೋಬ್ಸು.
ಹ್ಞೂ ಹ್ಞೂ
ಅದಕ್ಕೆ ನಾವು ಗೊಬ್ಬರ ಬರೀ ಹಾಕಿದರೆ ಗೊಬ್ಬರ ಡೈರೆಕ್ಟು ಗಿಡ ತೊಗೊಳ್ಳಲ್ಲ, ಆ ಬಿಳಿ ಬೇರುಗಳು ತೊಗೊಳ್ಳಲ್ಲ. ಅವು ಮೈಕ್ರೋಬ್ಸು ಅವನ್ನು ಕನ್ವರ್ಟ್ ಮಾಡಿ ಬಿಳಿ ಗೊಬ್ಬರಿಗೆ ಕೊಡ್ತವೆ.
ಹ್ಞೂ ಹ್ಞೂ
ಸೊ ನಾವು ಗೊಬ್ಬರ ಹಾಕೋದು ಎದಕ್ಕೆ? ಮೈಕ್ರೋಬ್ಸ್ಗೆ, ಗಿಡಕ್ಕಲ್ಲ.
ಮೈಕ್ರೋಬ್ಸ್ಗೆ.
ಆ ಮೈಕ್ರೋಬ್ಸು ಎಲ್ಲ ಸ್ಪ್ಲಿಟ್ ಮಾಡಿ ತಿನ್ನೋ ಇದನ್ನು ಮಾಡಿಕೊಂಡು ಹೀರಿಕೊಳ್ಳುವ ಸ್ಥಿತಿಯಲ್ಲಿ ತಂದು ಬಿಡ್ತವೆ. ಆವಾಗ ಗಿಡಗಳು ಮೇಲೆ ಹೋಗ್ತವೆ.
ಹ್ಞೂ ಹ್ಞೂ
ಅದಕ್ಕೆ ನಾವು ಸಾವಯವ ಕೃಷಿ ಮಾಡಬೇಕಾದ್ರೆ ಮೈಕ್ರೋಬ್ಸನ್ನು ನಾವು ಡೆವಲಪ್ ಮಾಡಬೇಕು.
ಹಾಂ ಹಾಂ
ಅದಕ್ಕೆ 9 ಇಂಚು ನಾವು ಮೈಕ್ರೋಬ್ಸನ್ನು ಡೆವಲಪ್ ಮಾಡಿಬಿಡ್ತು. ಕೆಳಗಡೆ ಹೋಗಿ ಹಾಕಿ ಭೂಮಿಯಲ್ಲಿ ಡ್ರಿಲ್ ಮಾಡೋಕ್ಕಿದ್ರೆ ಏನೂ ಪ್ರಯೋಜನ ಇಲ್ಲ, ಎಲ್ಲ ಇರೋದು ಮೇಲೇ.
ಓಕೆ.
ಅದೇ ಆಮೇಲೆ ಕೆಳಗಡೆ ಇರೋದು ಎರೆಹುಳ.
ಹಾಂ
ಆ ಎರೆಹುಳಿಗೂ ಅವುಗಳು ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿಬಿಟ್ಟು ಏರಿಯೇಷನ್ ಮಾಡ್ತವೆ, ಮಾಯಿಶ್ಚರೆಲ್ಲ ಹಿಡ್ಕೋತವೆ.
ಹಾಂ ಆ ಎರೆಹುಳುಗಳು ಮೇಲೆ ಬರಬೇಕು, ಆ ಥರ ನಾನು ಅಲ್ಲಿ ವಾತಾವರಣ ಕ್ರಿಯೇಟ್ ಮಾಡಬೇಕು.
ಹಾಂ, ಕ್ರಿಯೇಟ್ ಮಾಡಬೇಕು.
ಹೌದು.
ಅದು ಹ್ಯೂಮಸ್. ಆಮೇಲೆ
ಎರೆಹುಳುಗಳು ಮೇಲೆ ಬರೋದಿಲ್ಲ, ಸೂರ್ಯಪ್ರಕಾಶಕ್ಕೆ ಬರೋದಿಲ್ಲ, ಕೆಳಗೆ ಇರ್ತಿರ್ತಾವೆ.
ಅವು ಕೆಳಗೆ ಹೋಗ್ತವೆ. ಈಗ 9 ಇಂಚ್ ಕೆಳಗಡೆನೇ ಓಡಾಡ್ತಿರ್ತಾವೆ.
ಅಂದರೆ ಮೇಲೆ ಬಂದೇ ಬರ್ತಾವೆ ತಾನೆ ತೂತು ಮಾಡಬೇಕು ಅಂದರೆ.
ಮೇಲೆ ಬರ್ತೈತಿ, ಆದ್ರೆ ಒಂದು 6 ಇಂಚ್ ಕೆಳಗಿರ್ತದೆ ರೀ.
ಇಲ್ಲ ಇಲ್ಲ, ತೂತು ಮಾಡ್ಕೊಂಡು
ಅದೇ ಕೆಳಗಿರುತ್ತೆ, ತಿರ್ಗಾ ಹೋಗುತ್ತೆ ವಾಪಸ್.
ಅದೇ 9 ಇಂಚು, 9 ಇಂಚು ಹ್ಯೂಮಸ್ ಕೆಳಗಡೆ ಇರ್ತದೆ, ಮೇಲೆ ಕೆಳಗೆ ಮೇಲೆ. ಆ 9 ಇಂಚ್ ಮೇಲೆ ಹ್ಯೂಮಸ್ ಇರ್ತದೆ.
ಹ್ಞೂ ಹ್ಞೂ
ಆ ಹ್ಯೂಮಸ್ಸು ಮತ್ತು ಕಾರ್ಬನ್ ಡೆವಲಪ್ಮೆಂಟ್ ಮಾಡಬೇಕಾದ್ರೆ ನಾವು ಈ ಧಾನ್ಯಗಳನ್ನೆಲ್ಲ ಚೆಲ್ಲಬೇಕು, ಗ್ರೀನ್ ಫಾಡರ್ ಡೆವಲಪ್ಮೆಂಟ್ ಮಾಡಿ ಅಲ್ಲೇ ಮಲ್ಚ್ ಮಾಡಬೇಕು.
ಹೌದು.
ಆವಾಗ ನಮಗೆ ಕಾರ್ಬನ್ ಡೆವಲಪ್ಮೆಂಟು ಆಗ್ತದೆ, ಮೈಕ್ರೋಬ್ಸು ಇಂಪ್ರೂವ್ಮೆಂಟ್ ಆಗ್ತದೆ. ಆ ಮೈಕ್ರೋಬ್ಸು ನ್ಯೂಟ್ರಿಯೆಂಟ್ಸನ್ನು ಸ್ಪ್ಲಿಟ್ ಮಾಡೋದ್ರಿಂದ ಆ ನ್ಯೂಟ್ರಿಯೆಂಟ್ಗಳು ಬಿಳಿ ಬೇರುಗಳಂತೆ ವೈಟ್ ಬೇರ್ಸು ಅವು ಹಿಡ್ಕೊತಾವೆ, ಸಸಿಗಳು ಮೇಲೆ ಹೋಗ್ತವೆ.
ಹ್ಞೂ ಓಕೆ. ಈಗ ನಾನು ಭೂಮಿಯಲ್ಲೇ ಹ್ಯೂಮಸ್ನ ತಯಾರು ಮಾಡಬೇಕು ಅಂತಂದರೆ ಇದಾಗ್ತೆ.
ಇದು ಒಂದು ಕಾನ್ಸೆಪ್ಟು. ಹಾಂ,
ಈಗ ನೀವೇನು ಮಾಡಿದ್ದೀರಲ್ಲ, ನಾನು ಅಂದ್ಕೊಂಡಿದ್ದು ಹ್ಯೂಮಸ್ ಅಲ್ಲೇ ತಯಾರಾಗುತ್ತೆ.
ಇಲ್ಲ
ಏನು ಬಯೋಮಾಸ್ನ ಕೆಳಗಡೆ ಬೀಳ್ಸಿದ್ರೆ ಅದಲ್ಲೇ ಕಳ್ತು ಕಳ್ತು ಆಗಲ್ವಾ?
ಇಲ್ಲ ಇಲ್ಲ, ಬರೋದಿಲ್ಲ ರೀ, ಬರೋದಿಲ್ಲ ರೀ ಹಂಗೆ. ಹಾಂ ಹಾಂ, ಆಗಲ್ಲ ಆಗಲ್ಲ ರೀ, ಆಗಲ್ಲ.
ಆಗಲ್ಲ.
ಈಗ ಹಸಿರೆಲೆ ಗೊಬ್ಬರ ಅಂತ ಕೊಡ್ತಾರೆ ನೋಡಿ.
ಅದು ಬರ್ತದೆ
ಹಸಿರೆಲೆ ಗೊಬ್ಬರ ಬೇರೆ ರೀ.
ಹಾಂ
ಅಲ್ರಿ. ಈ ಹ್ಯೂಮಸ್ ಡೆವಲಪ್ಮೆಂಟ್ ಮಾಡಬೇಕಾದ್ರೆ ಒಂದು ವಿಧಾನ ಇದೆ. ಈಗ 9-10 ಧಾನ್ಯಗಳನ್ನು, 3 ಎಣ್ಣೆ ಧಾನ್ಯಗಳನ್ನು, 5 ಅದ ಧಾನ್ಯಗಳನ್ನು ನಾವೆಲ್ಲ ಇದನ್ನು ಚೆಲ್ಲಿಬಿಟ್ಟು ಅವನ್ನ 45 days to 60 days development ಮಾಡಿ ಅವನ್ನ ಮಣ್ಣಲ್ಲೇ ಮಲ್ಚ್ ಮಾಡಿಬಿಟ್ರೆ ನಮಗೆ ಹ್ಯೂಮಸ್ ಡೆವಲಪ್ ಆಗುತ್ತೆ.
ಹ್ಞೂ ಹೌದು ಹೌದು. ಹ್ಞೂ. ಹೌದು ಹೌದು.
ಸುಮಾರು ಒಂದು 15ರಿಂದ 20 ಟನ್ನಷ್ಟು ಅಲ್ಲಿ ಗೊಬ್ಬರನೇ ರೆಡಿ ಆಗಿಬಿಡ್ತದೆ.
ಹ್ಞೂ ಹ್ಞೂ
ಅದು ನಮಗೆ ಹ್ಯೂಮಸ್ ಡೆವಲಪ್ಮೆಂಟ್ ಆಗುತ್ತೆ.
ಹ್ಞೂ ಹ್ಞೂ
ಅದು ಪ್ರಾಸೆಸ್ಸು 60-70 ಡೇಸು. ಈ ಪ್ರಾಸೆಸ್ಸಲ್ಲಿ ಏನಾಗುತ್ತೆ, ಈಗ ಅವಶ್ಯಕತೆ ಇದ್ದರೆ ಈಗ ಸಸಿಗಳು ಐಸಿಯುದಲ್ಲಿದ್ದಾಗ ಇದು ಹಾಕಿಬಿಟ್ರೆ ಇಮಿಡಿಯೇಟಾಗಿ ಸಿಗ್ತವೆ.
ಹ್ಞೂ. ಓಕೆ.
ಇದು ರಸಾಯನ ಅಲ್ಲ, ಆರ್ಗ್ಯಾನಿಕಲ್ಲಿ ಸಿಗ್ತದೆ.
ಹ್ಞೂ
ಮುಂದೆ ಈ ಥರ ನಾವು ಡೆವಲಪ್ಮೆಂಟ್ ಮಾಡಿಕೊಂಡು ಬೀಜಗಳನ್ನ ಚೆಲ್ಲಿ ಒಂದು 60 ಡೇಸ್ ಇಟ್ಟು ಮಲ್ಚ್ ಮಾಡಿಬಿಟ್ರೆ ಆಟೋಮೆಟಿಕ್ ಹ್ಯೂಮಸ್ಸು ಸಿಗ್ತದೆ, ಅದಕ್ಕೆ ಕಾರ್ಬನ್ನು ಸಿಗ್ತದೆ.
ಹ್ಞೂ ಹ್ಞೂ. ಓಕೆ.
ಎರಡು ವಿಧಾನ ಇದೆ,
ಹ್ಞೂ ಹ್ಞೂ. ಆದರೆ ಇದನ್ನು ಕೂಲಂಕುಷವಾಗಿ ನಾವು ಹ್ಯೂಮಸ್ ತಯಾರು ಮಾಡ್ಕೋಬೇಕಲ್ಲ, ಅದೊಂದು ಸ್ವಲ್ಪ ಹೇಳ್ಬಿಡಿ.
ಮಾಡ್ಕೋಬೇಕು. ಅದೇ ಹ್ಯೂಮಸ್ ಇದಲ್ಲ, ಇದರಲ್ಲಿ ಮಾಡಿ ಬರ್ತಾರಲ್ಲ, ಅಕ್ಕಿ ಅಕ್ಕಿ
ಅಕ್ಕಿ ರೀ, ಅಕ್ಕಿ ತೊಗೊಂಡು ಗಂಜಿ ಮಾಡ್ಬೇಕು ರೀ. ಗಂಜಿ ಮಾಡಿ ಮಣ್ಣಿನ ಗಡಿಗೆ ಒಳಗೆ ಹಾಕಿ ನೆಲದಲ್ಲಿ ಮುಚ್ಬೇಕು ರೀ.
ಇಡಬೇಕು,
ಮುಚ್ಚಿ 21 ದಿವ್ಸ ಇಟ್ಟ ಮೇಲೆ ಅದರಲ್ಲಿ ಬೆಲ್ಲ ಆಮೇಲೆ ಗೋಮೂತ್ರ ಹಾಕಿ ತಯಾರು ಮಾಡ್ಕೊಬೇಕು, ರೆಡಿ ಮಾಡ್ಕೊಬೇಕು.
ಮತ್ತೆ ರೆಡಿ ಮಾಡಿ ಇಟ್ಕೋಬೇಕು. ಮತ್ತು 21 ಡೇಸ್ ಬೇಕು, 60 ಡೇಸ್ ಪ್ರಾಸೆಸ್ ಇದೆ ಅದು.
ಹಾಂ ಹಾಂ
ಅದನ್ನು ಆಮೇಲೆ ನಾವು ನೀರಿನ ಜೊತೆ ಬಿಡಬೇಕು.
ಹಾಂ ಹಾಂ.
ಹ್ಯೂಮಸ್ ಡೆವಲಪ್ ಆಗ್ತದೆ.
ಓಕೆ.
ಇಲ್ಲಿ ಮುಂದಿಂದ
ಆಮೇಲೆ ಇದು ಮ್ಯಾಜಿಕ್ ಅಂತ, ಇದು ಮ್ಯಾಜಿಕ್ ಅಂತ ನಾವೇ ಹೆಸರಿಟ್ಟಿರೋದು.
ಹ್ಞೂ ಹ್ಞೂ
ಇದು ಕೀಟನಾಶಕ.
ಹ್ಞೂ ಹ್ಞೂ.
ಯಾವುದೇ ಗಿಡಗಳಿಗೆ ರೋಗ ಅದು ಬಂದಿದ್ದರೆ ಇದನ್ನು ಹೊಡಿಬೋದು.
ಓಕೆ.
ಇದೆಲ್ಲ ನಾವು ಯಾವುದು ಲೌಡ್ ಸರ ಅಂತದಲ್ಲ,
ಲವ್ ಸರ, ಲವ್ ಸರ
ಲೋಳೆ ಸರ,
ಲೌಡ್ ಸರ ಅಂದರೆ
ತೊಗೊಂಡು
ಆಲೋವೆರಾ ಆಲೋವೆರಾ.
ಆಲೋವೆರಾ, ಆಲೋವೆರಾದಿಂದ ಮಾಡಿದ ತಯಾರಿಸಿದಂಥ ಇದು ಕೀಟನಾಶಕ.
ಅಲೋವೆರಾ
ಹಾಂ ಹಾಂ ಹಾಂ
ಹಾಂ. ಆಮೇಲೆ ಇದು ಅಷ್ಟಗವ್ಯ.
ಹಾಂ.
ಅಷ್ಟಗವ್ಯ ಅಂತಂದರೆ ಸಗಣಿ, ಹಾಲು, ತುಪ್ಪ, ಮೊಸರು, ಮಜ್ಜಿಗೆ, ಬಾಳೆಹಣ್ಣು, ಎಳನೀರು, ಜೇನುತುಪ್ಪ, ಇವು 8 ಐಟಮ್ಗಳನ್ನು ನಾವು ಒಂದೊಂದಾಗಿ ಒಂದೊಂದಾಗಿ step by step every week ಒಂದೊಂದು ಐಟಮ್ ಆ್ಯಡ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು 8 ವೀಕ್ ಅದನ್ನು ಮಿಕ್ಸಿಂಗ್ ಮಾಡಿಕೊಂಡು ಮತ್ತೆ 3 ವೀಕ್ ಅದನ್ನು ನಾವು ಕೊಳಸ್ಬೇಕು.
ಹ್ಞೂ ಹ್ಞೂ
ಕೊಳಸಿದ ತಕ್ಷಣ ಇದ್ರ ಲಿಕ್ವಿಡನ್ನು ಅಷ್ಟಗವ್ಯ ಲಿಕ್ವಿಡ್ ಅಂತಾರೆ. ಇದು ಸ್ಪ್ರೇ ಮಾಡೋದ್ರಿಂದ ಹೂವು ಉದುರಲ್ಲ, ಕಾಯಿಗಳು ವಾಡಿಸ್ತವೆ, ಕಾಯಿಗಳಿಗೆ ಸ್ವೀಟ್ನೆಸ್ ಬರ್ತದೆ, ಕಾಯಿಗಳ ಮೇಲೆ ಕಜ್ಜಿ ಕಜ್ಜಿ ಬರೋದಿಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಇದು ಅಷ್ಟಗವ್ಯ ಸ್ವಲ್ಪ ಕಾಸ್ಟ್ಲಿ ಆಗ್ತದೆ, ಬಟ್ ಇದು ವೆರಿ ಇಫೆಕ್ಟಿವ್ ಇದೆ.
ಹ್ಞೂ ಹ್ಞೂ ಹ್ಞೂ.
ಅಷ್ಟಗವ್ಯ 8 ಐಟಮ್ಗಳನ್ನು ಕೊಡ್ತಾರೆ ಮಾಡೋದು.
ಓಕೆ.
ಇದು ಎಲ್ಲ ದೇಸಿ ಹಸುಗಳಿಂದ ಮಾಡಿದಂಥ ತುಪ್ಪನೇ ಬೇಕು.
ಹಾಂ
ಆಮೇಲೆ ಆರ್ಗ್ಯಾನಿಕ್ ಬೆಳೆಸಿದಂಥ ಎಳ್ನೀರೇ ಬೇಕು,
ಬೆಲ್ಲ
ಹಾಂ
ಆರ್ಗ್ಯಾನಿಕಲ್ಲಿ ಬೆಳೆಸಿದಂಥ ಬಾಳೆಹಣ್ಣೇ ಬೇಕು, ಆಮೇಲೆ ಕಾಡು ಇಂದ ಬಂದಂಥ ಜೇನುತುಪ್ಪ ಬೇಕು.
ಹಾಂ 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 ಹಾಂ.
ಇವು ಸರಿಯಾಗಿ ಪ್ರಪೋರ್ಷನಲ್ಲಿ ಹಾಕಿದ್ರೆ ಮಾತ್ರ ಇದು ವರ್ಕ್ ಆಗೋದು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಅವಚ್ಚ ಜೀವಾಣು
ಇದು ನಮಗೆ ಅವಾಚ್ಯ ಜೀವಾಣು.
ಹ್ಞೂ
ಇದು ಒಂದು ಜಾತಿ ಕಂತ್ರಿ ಸಸಿ ಇದೆ, ಅದರಲ್ಲಿ ಇವು ಮೈಕ್ರೋಬ್ಸ್ ಇರ್ತವೆ.
ಹ್ಞೂ. ಓಕೆ.
ಆ ಮೈಕ್ರೋಬ್ಸನ್ನು ನಾವು ಇಲ್ಲಿ ತಂದು ಇದಕ್ಕೆ ಗೋಮೂತ್ರ ಅಲ್ಲ, ಗೋಮೂತ್ರ ಮತ್ತು ಬೆಲ್ಲ, ಗೋಮೂತ್ರ ಬೆಲ್ಲ ಹಾಕಿ ಅವನ್ನ ಡೆವಲಪ್ಮೆಂಟ್ ಮಾಡಬೇಕು.
ಗೋಮೂತ್ರ ರೀ, ಬೆಲ್ಲ
ಈ ಮೈಕ್ರೋಬ್ಸನ್ನು ನಾವು ಜಮೀನಲ್ಲಿ ಬಿಡಬೇಕು, ಅವು ಹ್ಯೂಮಸ್ ಡೆವಲಪ್ ಆಗುತ್ತೆ,
ಹ್ಞೂ ಹ್ಞೂ ಹ್ಞೂ.
ಭರ್ಪೂರ್ ಸಾಕಷ್ಟು.
ಭರ್ಪೂರ್ ಬೇಕಾದಷ್ಟು ಹ್ಯೂಮಸ್ ಡೆವಲಪ್ ಆಗುತ್ತೆ.
ಓಕೆ.
ಇದು one way of developing humus, other way directly humus.
ಹಾಂ ಹಾಂ ಹಾಂ. ಅಂದರೆ ಅದಕ್ಕೆ ಸಿಕ್ಕಾಪಟ್ಟೆ ದಿನ ಕಾಯಬೇಕು, 60 ದಿನ.
Costly, ಹಾಂ, ಕಾಯಬೇಕು. ಇದು ಫಾಸ್ಟು.
ಓಕೆ.
ಇದೊಂದು ಜಾತಿ ಗಿಡ ಇದೆ, ಅದು ಬೇಸಿಗೆ ಕಾಲ ಮಾತ್ರ ಸಿಗ್ತದೆ ಆ ಗಿಡ.
ಯಾವ ಗಿಡ ಅದು?
ಅದು ಹೆಸರು ಎಂತಾರೆ, ಅವಾಚ್ ಮಧುಮತಿ.
ಅದು ಮದ್ಗುಣಿಕೆ ಅಂತಾರೆ. ಮುಳುಮುಳುಕಿ ನಮ್ಮದು ಸೈಡ್ದೊಳಗೆ ಮದ್ಗುಣ್ಕಿ ಅಂತೇವೆ ರೀ.
ಮದ್ಗುಣಿಕೆ,
ದಕ್ಷಿಣ ಕರ್ನಾಟಕದಾಗ ಬಂದೇವಂದ್ರೆ ಮುಳ್ಮುಳ್ಕಿ ಗೊಳಗೊಳ್ಗೆ ಅಂತಾರೆ ರೀ.
ಮುಳುಬುಳುಕಿ ಅಂತ ಒಂದು ಸಸಿ ಸಿಗ್ತದೆ.
ಮುಳ್ಮುಳ್ಕಿ.
ಹಾಂ, ಅದರಲ್ಲಿ ಮೈಕ್ರೋಬ್ಸ್ ತುಂಬ ಇರ್ತವೆ,
ಹಾಂ,
ಏನು ಮುಟ್ಟಿದ್ರೆ ಮುನಿ ಅಲ್ಲ?
ಮೈಕ್ರೋ ಎಂಜೈಮ್ಸ್.
ಏನಿಲ್ಲ ಅದು.
ಅಲ್ಲ, ಮುಟ್ಟಿದ್ರೆ ಮುನಿ ಇದೆ,
ಇಲ್ಲ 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 ಇಲ್ಲ.
ಅದು ಅಲ್ರಿ, ಅದು ಅಲ್ಲ.
ಟಚ್ ಮೀ not ಅದಲ್ಲ.
ಹಾಂ ಹಾಂ ಹಾಂ,
ಇಲ್ಲಿಯೂ ನಾನು ನಮ್ಮ ಜಮೀನಲ್ಲಿ ನೋಡಿದ್ದೆ, ಅವು ಕೂಡ ಅವು ಬೇಸಿಗೆಯಲ್ಲಿ ಒಣಗ್ತವೆ.
ಹಾಂ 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 ಓಕೆ.
ಅವನ್ನ ತಂದುಬಿಟ್ಟು ನಾವು ಮಾಡಬೇಕು. ಇಲ್ಲಿ ಸಿಗ್ತವೆ, ಅದು ಜನರಿಗೆ ಅರಿವಿಲ್ಲ, ಅದನ್ನು ತೋರಿಸ್ಕೊಡ್ಬೇಕು ಈ ಸತಿ.
ಹ್ಞೂ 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 ಓಕೆ.
ಇದು ಎಂಜೈಮ್ ಡೆವಲಪ್ಮೆಂಟು, ಮೈಕ್ರೋಬ್ಸ್ ಡೆವಲಪ್ಮೆಂಟಿಗೆ ಅವಾಚ್ಯ ಜೀವಾಣು ಅಂತ ಇದಕ್ಕೆ ನಾವು.
ಎಷ್ಟು ದಿನದಲ್ಲಿ ರೆಡಿ ಆಗುತ್ತಿದು?
ಸರ್, ಇವು ಎಷ್ಟು ಇಂಪಾರ್ಟೆಂಟ್ ಗೊತ್ತಾ?
ಹಾಂ.
ಇದು ಇಂಪಾರ್ಟೆನ್ಸ್ ಏನಂದರೆ, ಜಮೀನಲ್ಲಿ ಹ್ಯೂಮಸ್ ಅಂತ ಇರ್ತೀವಿ ನಾವು, 9 ಇಂಚ್ ಹ್ಯೂಮಸ್ಸು, ಅಲ್ಲಿ ಮೈಕ್ರೋಬ್ಸ್ ಇರ್ತವೆ. ನಮ್ಗೆ ಇನ್ಸಫಿಷಿಯೆಂಟ್ ಮೈಕ್ರೋಬ್ಸ್ ಇದ್ದರೆ ಇವು ಡೈರೆಕ್ಟ್ ಬರ್ತವೆ ಮೈಕ್ರೋಬ್ಸ್.
ಹ್ಞೂ ಹ್ಞೂ ಹ್ಞೂ
ಇವು ಮೈಕ್ರೋಬ್ಸ್ ಎಷ್ಟು ಜಾಸ್ತಿ ಆಗ್ತದೋ ಅಷ್ಟು ಅಲ್ಲಿ ಅಂತ ನೋಡಿ. ಈಗ ಸಗಣಿ ಗೊಬ್ಬರ ಹಾಕ್ತೇವೆ, ಸಗಣಿ ಗೊಬ್ಬರ ಡೈರೆಕ್ಟು ಸಸಿಗಳು ಹೀರ್ಕೊಳ್ಳಲ್ಲ ಬೇರುಗಳು, ಅದನ್ನು ಮೈಕ್ರೋಬ್ಸನ್ನು ಸ್ಪ್ಲಿಟ್ ಮಾಡಬೇಕಾಗ್ತದೆ. ಯಾವುದು ಮೈಕ್ರೋಬ್ಸೇ ಮಾಡ್ತವೆ. ಅದು ನ್ಯೂಟ್ರಿಯೆಂಟ್ ನೈಟ್ರೋಜನ್ ಸ್ಪ್ಲಿಟ್ ಮಾಡೋದು ಇದನ್ನೇ, ಕಾರ್ಬನ್ ಸ್ಪ್ಲಿಟ್ ಮಾಡೋದು ಇದನ್ನೇ.
ಹ್ಞೂ ಹ್ಞೂ
ಇವುಗಳನ್ನು ಡೆವಲಪ್ಮೆಂಟ್ ಮಾಡಿದರೆ ಸಸಿಗಳಿಗೆ ಡೆವಲಪ್ಮೆಂಟ್ ಆಗುತ್ತೆ.
ಓಕೆ.
ಇದು ಭಾಳ ಇಂಪಾರ್ಟೆಂಟು.
ಅದೇ ಎಷ್ಟು ದಿನದಲ್ಲಿ ತಯಾರಾಗುತ್ತೆ?
ಇದು ನಮಗೆ 21 ದಿವಸ, 21
ಇದನ್ನು 21 ದಿವಸ ರೀ.
21 ದಿವಸ.
ಡೇಸ್.
ಓಕೆ.
ಆಮೇಲೆ ಇದು ವಜ್ರ.
ಹಾಂ ಹಾಂ.
ಅದು ಕೀಟನಾಶಕ
ಈಗ ನಮಗೆ ನಾವೇ ಒಂದು ವಜ್ರ ಅಂತ ಹೆಸರಿಟ್ಟಿದ್ದೀವಿ.
ಓಕೆ.
ಈಗ ನಮ್ಮದು ಮ್ಯಾಜಿಕ್ಕು, ಆಮೇಲೆ ನಿಮ್ಮ
ಮ್ಯಾಜಿಕ್ಕು.
ನಿಮಾರ್ಕ, ಆಮೇಲೆ ಮಿರಾಕಲ್ ಅಂತ
ಆರ್ಕೋ, ಮತ್ತು ಗ್ರೀನ್ ರಿಚ್, ಮಿರಾಕಲು, 3 ಐಟಮ್ಗಳನ್ನು ಮಿಕ್ಸ್ ಮಾಡಿಬಿಟ್ಟು ವಜ್ರ ಅಂದರೆ ಇದು 3 ಥರದ ಒಂದೇ ಡೈರೆಕ್ಟಾಗಿ ಕೆಲಸ ಮಾಡ್ತದೆ.
ಹಾಂ ಹಾಂ ಹಾಂ
ಈ ನಮ್ಗೆ ಹೆಂಗೆ ನಿಮ್ಗೆ ಆಮ್ಲ ಆಯಿಲ್ ಬಗ್ಗೆ ಹೇಳಿದ್ನಲ್ಲ, ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಮತ್ತು ಇದು, ಅದೇ ಥರ 3 ಐಟಮ್ ಮಾಡಿ ಒಂದೇ ಇದರಲ್ಲಿ ಆಗ್ತದೆ.
ಹಾಂ ಹಾಂ
ಅದೇ ಥರ 3 ಐಟಮ್ಗಳು ಅದರಲ್ಲಿ ವರ್ಕ್
ಹ್ಞೂ ಹ್ಞೂ
ಯಾವುದೇ ಹುಳ ಇರಲಿ
ಆಗ್ತದೆ. ಯಾವುದೇ ಥರದ ರೋಗ ಇದ್ದರೂ ಹೋಗ್ಬಿಡ್ತದೆ.
ಓಕೆ.
ಬೂಡ್ಸನ್ನಿ ಅಥವಾ ಹುಳ ಅನ್ನಿ, ಕೀಟ, ಯಾವುದೇ ಟೈಪ್ ಕೀಟಗಳಿದ್ದರೂ ಹೋಗ್ಬಿಡ್ತವೆ.
ರೋಗ ಹುಳ ರೀ,
ಹ್ಞೂ ಹ್ಞೂ
ಈಗ ನಿಮಾರ್ಕ್ ಹೊಡೆದ ಪರ್ಟಿಕ್ಯುಲರ್ ಟೈಪ್ ಆಫ್ ಇದು ನಾಶ ಆಗ್ತದೆ. ಈ ಮ್ಯಾಜಿಕ್ ಹೊಡೆದ್ರೆ ಇನ್ನೊಂದು ಟೈಪಿಂದ ನಾಶ ಆಗ್ತದೆ. ಇದು ಒಂದು 3 ಮಿಕ್ಸ್ ಮಾಡಿ ಹೊಡ್ಬಿಟ್ರೆ ಯಾವುದೇ ಥರದ ಕೀಟಗಳಿದ್ದರೂ ನಾಶವಾಗ್ತವೆ.
ಓಕೆ.
ಇದಕ್ಕೆ ನಾವು ವಜ್ರ ಅಂತ ಹೆಸರಿಟ್ಟಿದ್ವಿ. ಮತ್ತು ಯಾವ್ದು ಇದು?
ಮಿರಾಕಲ್.
ಮಿರಾಕಲ್.
ಮಿರಾಕಲ್ ಇದೆ, ಮಿರಾಕಲ್ಲು ಇದು ಔಷಧಿ.
ಇದು ಬುರ್ಷಿನಾಶಕ, ಅದು ಒಂದು ಬುರ್ಷಿನಾಶಕ,
ಇದು ಭೂಷನಾಶಕ, ಅದೊಂದು ಭೂಷನಾಶಕ,
ಯಾವುದು?
ಎರಡು ಅಂದ್ರೆ ಎರಡು ಬುರ್ಷಿನಾಶಕ ರೀ.
ಭೂಷನಾಶಕ. ಭೂಷನಾಶಕ ಅಂದರೆ
ಫಂಗಿಸೈಡ್,
ಬೂದಿ ರೋಗ ಬರ್ತೈತಲ್ರಿ,
ಬೂದಿ ರೋಗ. ಹಾಂ ಹಾಂ.
ಬೂದಿ ರೋಗ.
ಆ ಬೂದಿ ರೋಗ ಬರಬಾರ್ದಂತಂದು ಒಂದು ಹೊಡಿಬೇಕು ರೀ.
ಓಕೆ.
ಅದು ಹರ್ಬಿಸೈಡ್ ರೀ,
ಇದು ಹರ್ಬಿಸೈಡ್, ಇದು ನಿಮಗೆ
ಹರ್ಬಿಸೈಡ್.
ಅಂದ್ರೆ ಕಳೆನಾಶಕ.
ಕಳೆನಾಶಕ.
ಹಾಂ ಹಾಂ
ಈ ನಾವು ಎಕ್ಕೆ ಎಲೆ, ಬಿಳಿ ಎಕ್ಕೆ ಎಲೆಯಿಂದ ಮಾಡ್ತೀವಿ.
ಹಾಂ ಹಾಂ ಹಾಂ
ಬಿಳಿ ಎಕ್ಕೆ ಎಲೆ ಮತ್ತು ಇದರಲ್ಲಿ ಇದನ್ನ ಹಾಕ್ತೀವಲ್ಲ ರೀ ನಿಮ್ಮ
ಬಿಳಿ ಅಕ್ಕಿ ಉಪ್ಪು, ಹರಳುಪ್ಪು, ಆಮೇಲೆ ಹರಳು ಸುಣ್ಣು, 20 ಗೋಮೂತ್ರ ಬೆರೆಸಿ
ಉಪ್ಪು, ಸುಣ್ಣ, ಹರಳುಪ್ಪು, ಸುಣ್ಣ, ಗೋಮೂತ್ರ, 3 ಐಟಮ್ ಮಿಕ್ಸ್ ಮಾಡಿ ಅದನ್ನು ಇಟ್ಟು ಒಂದು 21 ಡೇಸ್ ಇಡಬೇಕಾಗುತ್ತೆ. ಅದ್ರ ಮೇಲೆ ಸೋಸ್ಬಿಟ್ಟು ಹೊಡೆದ್ರೆ ಈ ಕಳೆಗಳು ನಾಶ ಆಗ್ತವೆ.
ಯಾವುದೇ ಕಳೆ ಇದ್ರೂ.
ಹಾಂ ಹಾಂ ಹಾಂ.
ಇದಿಷ್ಟು ಗೊಬ್ಬರ ಆಯಿತಾ?
ಇನ್ನೊಂದು ಐತ್ರಿ,
ಯಾವ್ದು ರೀ?
Flower tonic.
Flower tonic
Tonic.
ಹಾಂ ಹಾಂ
ಟಾನಿಕ್ ಅದ ರೀ.
ಫ್ಲವರ್ ಟಾನಿಕ್ ಅಂದರೆ ಇದು ಹೂವು ಉದುರಬಾರ್ದಲ್ಲ, ಅದಕ್ಕೆ ಹೂವುಗಳ ಡೆವಲಪ್ಮೆಂಟು ಜಾಸ್ತಿ ಆಗ್ತದೆ, ಹೂವು ಉದುರಲ್ಲ ಈ ಸ್ಪ್ರೇ ಮಾಡಿದರೆ.
ಹಾಂ ಹಾಂ ಓಕೆ. ಈಗ ನೀವಿಷ್ಟು ಗೊಬ್ಬರ ಮಾಡಿದಿರಲ್ವಾ, ಇದಕ್ಕೆ ಒಂದೇ ಪದಾರ್ಥ ಎಲ್ಲದಕ್ಕೂ ಬಳಸಿದ್ದೀನಿ ಅಂದರೆ ಯಾವ್ದು ಪದಾರ್ಥ?
ಎಲ್ಲ ಇಲ್ಲ ಇಲ್ಲ ಪ್ರತಿ ಹಾಂ ಗೋಮೂತ್ರ, ಗೋಮೂತ್ರ
ಗೋಮೂತ್ರ ಒಂದು ಹೆಚ್ಚು ಕಾಮನ್ ಆಗಿದೆ.
ಬೇಸ್ ಒಂದೇ.
ಗೋಮೂತ್ರ, ಸಗಣೆ ಬೇಸು, ಬೆಲ್ಲ, ಮಜ್ಜಿಗೆ,
ಹಾಂ, ಬೇಸು, ಬೆಲ್ಲ,
ಗೋಮೂತ್ರ ಬೆಲ್ಲ
4 ಐಟಮ್ ನೋಡಿ. ಮಜ್ಜಿಗೆ, ಗೋಮೂತ್ರ, ಸಗಣೆ, ಬೆಲ್ಲ,
ಮೇಜರ್
ಬೆಲ್ಲ.
ಇವು 4 ಐಟಮ್ ಎಲ್ಲದಕ್ಕೂ ಬೇಕು.
ಹಾಂ, ಜೀವಾಮೃತಕ್ಕೂ ಬೇಕು ಇವು ನಾಲ್ಕು.
ಎಲ್ಲ ಎಲ್ಲದಕ್ಕೂ ಬೇಕು, ಕಂಪಲ್ಸರಿ ಬೇಕು ಮಜ್ಜಿಗೆ.
ಎಲ್ಲದಕ್ಕೂ ಹೆಚ್ಚು ಕಡಿಮೆ ಎಲ್ಲದಕ್ಕೂ ಬೇಕು. ಹಾಂ, ಅಂದರೆ ಒಂದು ಹಸು ಇಟ್ಕೊಂಡ್ರೆ ಇದೆಲ್ಲ ಬಂದ್ಬಿಡ್ತಾವೆ ಅಂತ
ಬೆಲ್ಲ.
ಹ್ಞೂ
ಅರ್ಥ ಸಿಂಪಲ್ಲಾಗಿ.
ಹೌದೌದು ಹೌದು.
ಅದಕ್ಕೆ ನಾ ರೈತರಿಗೆಲ್ಲ ಹೇಳೋದು, ನೀವು ಸಾವಯವ ಕೃಷಿ ಮಾಡೋದಿದ್ರೆ ದಯವಿಟ್ಟು ಒಂದು ಹಸು ಕತಿ ಹಾಲು ಹಿಂದ್ಗಡೆ ಬೀಳಬೇಡಿ, ಈ ಗೊಬ್ಬರದ ಬಗ್ಗೆ ಯೋಚನೆ ಮಾಡಿ ಒಂದು ಹಸುನ ಇಟ್ಕೊಳ್ಳೋದು ಒಳ್ಳೆಯದು. ಯಾವುದೇ ಇರಲಿ, ಗಿರ್ ಹಸು ಅನ್ನಿ ಅಥವಾ ಹಳ್ಳಿಕಾರನ್ನಿ, ನಮ್ಮ ಯಾವುದೋ ಒಂದು ದೇಸಿ ಹಸು ಇಟ್ಕೋಬೇಕು.
ಅಕಸ್ಮಾತ್ ನಿಮಗೆ ಹಾಂ ಹಾಂ ಅಕಸ್ಮಾತ್ ಈ ಕಾಂಬಿನೇಷನ್ಗಳು ಚೇಂಜ್ ಮಾಡಿಕೊಂಡು ಮೂಲ ಇವು ನಾಲ್ಕನೇ ಇಟ್ಕೊಂಡು ಕಾಂಬಿನೇಷನ್ಗಳು ಚೇಂಜ್ ಮಾಡ್ಕೊಂಡು ಪ್ರಯೋಗ ಮಾಡ್ಬೋದಲ್ಲ
ಹಾಂ, ಮಾಡ್ಬೋದು.
ಹೌದು ಹೌದು.
ರೈತರುಗಳು.
ಹಾಂ,
ನೀವೇ ಒಂದು ಪ್ರಯೋಗ ಮಾಡ್ಬೋದು, ನಮ್ಮ ಎಕ್ಸ್ಪೀರಿಯನ್ಸಲ್ಲೇ ಮಾಡ್ಬೋದು.
ಹಾಂ,
ಇವೆಲ್ಲ ನಮ್ಮ ಎಕ್ಸ್ಪೀರಿಯನ್ಸಲ್ಲೇ ಮಾಡಿರೋದು ಇದು.
ಈಗ ನಾಲ್ಕು ನಾನು ಹಾಕ್ತೀನಿ, ಸಗಣಿ ಹಾಕ್ತೀನಿ, ಗಂಜಲ ಹಾಕ್ತೀನಿ, ಬೆಲ್ಲ ಹಾಕ್ತೀನಿ, ಮಜ್ಜಿಗೆ ಹಾಕ್ತೀನಿ.
ಹಾಂ,
ಅದಾದ ನಂತರ ಅದಕ್ಕೆ ಬೇವನ್ನ ಕುಟ್ಕೊಂಡು ಜ್ಯೂಸ್ ಹಾಕ್ತೀನಿ.
ನಾವು ಮಾಡ್ಬೋದು.
ಜ್ಯೂಸ್ ಹಾಕ್ಬಿಟ್ಟು ಗಿಡಗಳಿಗೆ ಸ್ಪ್ರೇ ಮಾಡ್ತೀನಿ.
ಉಪಯೋಗ ಮಾಡಿ ನೀವು ಖಾರ ಪುಡಿ ಹಾಕಿ, ಬೇವಿನ ಎಲೆ ಹಾಕಿ, ಎಲ್ಲ ಕೈ ಕೈ
ಹಾಂ,
ಬೆಳ್ಳುಳ್ಳಿ
ಎಲ್ಲ ಬೆಳ್ಳುಳ್ಳಿ ಹಾಕಿ ನಾವೇ ಒಂದು ಪ್ರಯೋಗ ಮಾಡ್ಕೊಂಡು ಮಾಡ್ಬೋದು.
ಹೌದು. ರೈತ ಒಬ್ಬ ವಿಜ್ಞಾನಿ ಆಗಬೇಕು, ಬೇರೆಯವ್ರನ್ನ ಅವಲಂಬಿಸಿರ್ಬಾರ್ದು, ಮತ್ತೆ ರಾಸಾಯನಿಕಗಳ ಮೊರೆ ಹೋಗ್ಬಾರ್ದು.
ವಿಜ್ಞಾನ ಆಗಬೇಕು, ಮಾಡಬಾರ್ದು. ಹೌದು, ಮಾಡ್ಕೋಬೋದು.
ಅವನೇ ಎಲ್ಲ ಸೃಷ್ಟಿ ಮಾಡ್ಕೊಂಡು ಅವನೇ ಆಗ್ಬೇಕು.
ಸ್ವಲ್ಪ ಕಷ್ಟಪಡ್ಬೇಕು ಅವನು.
ಆದರೆ ಇವೆಲ್ಲದಕ್ಕೂ ಮೂಲ ಎಷ್ಟು ದಿನ ಕಾಯಬೇಕು?
21 ದಿವಸ ಯಾವುದಕ್ಕಾದ್ರೂ ಕಾಯಲೇಬೇಕಾಗತ್ತೆ.
21 ದಿವಸ ಬೇಕು. ಯಾವುದೇ ಇದು ಮಾಡಿದ್ರೆ 21 ದಿವಸ, 7 ದಿವಸ ಬೇಕು ರೀ.
ಹಾಂ, ಜೀವಾಮೃತ ಒಂದು 5-6 ದಿನಕ್ಕೆ ಶುದ್ಧ ಆಗುತ್ತಲ್ಲ.
7 ದಿವಸ ಬೇಕಿರೋದು
ಹಾಂ, 7 ದಿನಕ್ಕೆ.
ಜೀವಾಮೃತ, ಗೋಕೃಪಾಮೃತ ಇವೆಲ್ಲ 7 ದಿವಸ ರೀ.
ಎಲ್ಲ 7 ದಿವಸ.
ಹಾಂ,
ಇವು ಕೆಲವೊಂದು ಡಿಕಂಪೋಸ್ ಆಗಿ ಪೂರ್ತಿ ರೆಡಿ ಆಗೋಕ್ಕೆ 21 ದಿವಸ ಬೇಕಾಗುತ್ತೆ.
ಓಕೆ. ಇದಕ್ಕೇನು ಡಿಕಂಪೋಸರ್ ಹಾಕಿಲ್ಲ ನೀವು?
ಡಿಕಂಪೋಸ್ ಇಲ್ಲ, ಡಿಕಂಪೋಸ್ ಆಗ್ತಾದೆ ತಂತಾನೆ.
ಅದೇ ಅದು ಹಾಕಿಲ್ಲ, ಅದನ್ನು ಕಲ್ಚರ್ ಹಾಕಿಲ್ಲ.
ಇಲ್ಲ ಇಲ್ಲ, ಅದು ಕಲ್ಚರ್ ಅಲ್ಲಿದೆಯಲ್ಲ, ಅದು ಡೈರೆಕ್ಟ್ ನಾವು ಬಿಡ್ತೀವಿ.
ಹಾಂ ಹಾಂ ಹಾಂ
ಈಗ ಡಿಕಂಪೋಸರು ಕೂಡ ನಾವು ಕೆಲವೊಂದು ಐಟಮ್ ಹಾಕ್ತೀವಿ. ಈಗ ಬಂದು ತೋರಿಸ್ತೀವಿ ಯಾವ ಐಟಮ್ ಹಾಕ್ತೀವಿ ಅಂತ.
ಹಾಂ ಹಾಂ
ಅದು ಇದು ಎರೆಹುಳ ಗೊಬ್ಬರ
ಇದು ನೋಡಿ, ಇದು ವರ್ಮಿ ಕಾಂಪೋಸ್ಟ್, ಎಳೆಯವರ ಗೊಬ್ಬರ ಇಲ್ಲೇ ರೆಡಿ ಮಾಡಿದ್ದೀವಿ.
ಹಾಂ ಹಾಂ. ಯಾವ್ಯಾವ ತ್ಯಾಜ್ಯ ಹಾಕಿದ್ದೀರಾ ಸರ್?
ಇದರಲ್ಲಿ ಬರೀ ತಿಪ್ಪೆ ಗೊಬ್ಬರ,
ಸಗಣಿ
ಅಲ್ಲ, ಗೊಬ್ಬರ ಅಷ್ಟೇ.
ತಿಪ್ಪೆ ಗೊಬ್ಬರ ಆಮೇಲೆ ಗೊಬ್ಬರದೆಲೆ.
ಹಾಂ, ಒಣ ತ್ಯಾಜ್ಯ ಹಾಕಿಲ್ಲ.
ಅಲ್ಲ ಅಲ್ಲ, ಗೊಬ್ಬರದೆಲೆ.
ಹಾಂ ಹಾಂ ಹಾಂ.
ಇಲ್ಲಿ ಬರ್ತದೆ.
ವರ್ಮಿ ಕಂಪೋಸ್ಟ್.
ಇಲ್ಲಿ ನೋಡಿ, ಈಗ ನಾವು ವರ್ಮಿ ಕಂಪೋಸ್ಟ್ ಮಾಡ್ತಾಯಿದ್ದೀವಿ ಇಲ್ಲಿ ಬಾಕ್ಸಲ್ಲಿ.
ಹಾಂ ಹಾಂ
ಎಲ್ಲ ಹುಳುಗಳಿವೆ ಅಲ್ಲಿ ಒಳಗಡೆ.
ಹಾಂ.
ಇನ್ನೊಂದು 45 ಡೇಸಲ್ಲಿ ಇದು ಈ ಥರ ಆಗಿಬಿಡ್ತದೆ.
ಓಕೆ.
ಇದೆಲ್ಲ ವರ್ಮಿ ಕಾಂಪೋಸ್ಟು.
ಹಾಂ ಹಾಂ. ಇದು DAP.
ಇದು DAP. ಇದು ಇದಕ್ಕೆ ಪ್ರಾಮ್ ಅಂತಾರೆ, ಪ್ರಾಮ್, PROM.
ಹಾಂ ಹಾಂ ಹಾಂ
ನಾವು ನಮ್ಮ ರೈತರಿಗೆ ಅರ್ಥ ಆಗ DAP ಅಂತೀವಿ.
ಹಾಂ ಹಾಂ
ಇದು ನೋಡಿ, ಒಂದು ಮಧ್ಯಪ್ರದೇಶದಲ್ಲಿ ಒಂದು ಬೆಟ್ಟ ಇದೆ.
ಹಾಂ.
ಆ ಬೆಟ್ಟದಲ್ಲಿ ಫಾಸ್ಫೇಟ್ ಇದೆ. ಆ ಫಾಸ್ಫೇಟನ್ನೇ ಬೆಟ್ಟ.
ಹ್ಞೂ.
ಆ ಬೆಟ್ಟದ ಕಲ್ಲುಗಳನ್ನು ಅವರು ಪೌಡ್ರ್ ಪೌಡ್ರ್ ಮಾಡಿಬಿಟ್ಟು ಬ್ಯಾಗಲ್ಲಿ ಕಳಿಸ್ಕೊಡ್ತಾರೆ. ಅದನ್ನು ನಾವು ನಮ್ಮ ತಿಪ್ಪೆ ಗೊಬ್ಬರ ಅದರ ಪೌಡ್ರನ್ನು ಮಿಕ್ಸ್ ಮಾಡಿಬಿಟ್ಟು ಆ ವೇಸ್ಟ್ ಡಿಕಾಂಪೋಸನ್ನು ಇದ್ರ ಮೇಲೆ ಸುರಿತೀವಿ.
ಓಕೆ.
ಕಂಪ್ಲೀಟ್ ಇದು 60 ಡೇಸಲ್ಲಿ ಡಿಕಂಪೋಸ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ.
ಇದು ಒಳ್ಳೆ, ಇದರಲ್ಲಿ 18 to 20% ನಿಮಗೆ ಫಾಸ್ಫರಸ್ ಸಿಗ್ತದೆ.
ಓಕೆ.
ಈ ಫಾಸ್ಫರಸ್ಸು ನಿಮ್ಮ ಜಮೀನಲ್ಲಿ ಕನಿಷ್ಠ 6ರಿಂದ 7 ತಿಂಗಳವರೆಗೆ ಇರ್ತದೆ.
ಹಾಂ ಹಾಂ.
ಏನ್ರಿ ಇದು?
ಇದು ಇಲ್ಲಿದೆ ಈ ಸದ್ ಫ್ರೆಶ್
ಇದು ಫ್ರೆಶ್, ಇದು ಫ್ರೆಶ್
ಎರೆಹುಳು
ಎರೆಹುಳು ಗೊಬ್ಬರ
ಎರೆಹುಳು.
ಗೊಬ್ಬರ.
ಫ್ರೆಶ್ ನೋಡಿ.
ಹಾಂ ಹಾಂ.
ಇದು ನೋಡಿ, ಟೀ ಪೌಡರ್ನಂಗೆ ಆಗಿದೆ ಇದು
ಟೀ ಪೌಡ್ರ್ ತೋರಿಸಿ ನಾನು.
ಹಾಂ, ಹೌದು
ಒಣಗಿದ ಮೇಲೆ.
ಫ್ರೆಶ್ ಎರೆಹುಳು ಗೊಬ್ಬರ.
ಹೌದು.
ಇದರಲ್ಲಿ ಒಳ್ಳೆ NPK ಇದು.
ಹಾಂ
ಹಾಂ, ಟಾಪ್. ಇದಾಯ್ತು ಸರ್, DAP ಆಯಿತಾ, ವರ್ಮಿ ಕಾಂಪೋಸ್ಟ್.
ಹಾಂ
ಇಲ್ಲಿ 3 ಟ್ಯಾಂಕ್ಗಳು ಹೊರಗಡೆ ಹೋಗೋಣ.
ಹಾಂ. ಏನಿದು ಮೂಟೆಗಳು?
ಇವು ನಮ್ಮ ಬೂದಿ ಮಾಡಿ ಪ್ಯಾಕ್ ಮಾಡಿರ್ತೀವಿ.
ನೀವೇ ಪ್ಯಾಕ್ ಮಾಡಿರೋದಾ?
ಸಿಲಿಕಾನ್. ಹಾಂ, ಇಲ್ಲ ನಾವೆಲ್ಲ ಸೇಲ್ ಮಾಡ್ತೀವಿ, ಎಲ್ಲ ಗೊಬ್ಬರಗಳನ್ನು ಸೇಲ್ ಮಾಡ್ತೀವಿ.
ಹಾಂ ಹಾಂ. Micro nutrition.
ಇದು ಮಿನರಲ್ ಅಂತ.
ಹಾಂ.
ಮಿನರಲ್ ಅಂದರೆ ಈ ಸಣ್ಣ ಸಣ್ಣ ಬಂಡೆಗಲ್ಲು ನಾನಾ ಥರ.
ಹ್ಞೂ.
ನಾವು ಬೆಟ್ಟದಲ್ಲಿ ಒಬ್ಬನ ಆಳು ಕಳಿಸ್ಬಿಟ್ಟು ಥರ ಥರ ಥರದ ಕಲ್ಲುಗಳನ್ನ ತೊಗೊಂಬಂದೆ. ಆಮೇಲೆ ಮಾರ್ಬಲ್ಲು ಅದು ಇದು ಕೋಟ ಹತ್ತು ಇಷ್ಟಿಷ್ಟು ಇಷ್ಟಿಷ್ಟು ಕಲ್ಲುಗಳನ್ನು ಒಂದು ಅರ್ಧ ತುಂಬಿದ್ದೀನಿ.
ಹಾಂ ಹಾಂ
ಅದ್ರ ಒಳಗಡೆ ಈ ಜಿಂಕ್ ಉಂಡೆ ನಮ್ಮ ದೇವಸ್ಥಾನಕ್ಕೆ ಹಚ್ತಾರೆ ನೋಡಿ, ಕೆಂಪಂದು ಹಿಂಗೆ ಹಿಂಗೆ ಪಟ್ಟಿ ದೇವಸ್ಥಾನಕ್ಕೆ ಹಚ್ತಾರಲ್ಲ ರೆಡ್ಡು, ಅದು ಜಿಂಕ್ ಅಂತಾರೆ, ಅದನ್ನು ಹಾಕ್ಸಿದ್ದೀನಿ.
ಹಾಂ ಹಾಂ ಹಾಂ. ಓಕೆ.
ಪ್ಲಸ್ಸು ನಮ್ಮ ಆರ್ಗ್ಯಾನಿಕ್ ವೇಸ್ಟ್ ಡಿಕಂಪೋಸರ್ ತೋರಿಸಿದ್ನಲ್ಲ, ಅದನ್ನು ಇದಕ್ಕೆ ತುಂಬಿಸ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ. ಓಕೆ.
ಇದನ್ನು ನಾವು 45 ಡೇಸಿಂದ ಒಂದು ತಿಂಗಳವರೆಗೆ ಇಟ್ಟರೆ ಅದು ಕಂಪ್ಲೀಟ್ ಡಿಕಂಪೋಸ್ ಆಗಿ ಅಲ್ಲಿ ನಿಮ್ಗೆ ಖನಿಜಗಳೆಲ್ಲ ಸಿಗ್ತವೆ.
ಹಾಂ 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 ಹಾಂ.
ಐರನ್ನು, ಮ್ಯಾಂಗನೀಸು, ಏನು ಬೇಕಾದ ಖನಿಜಗಳು ಸಿಗ್ತವೆ. ಇದಕ್ಕೆ ನಾವು ಖನಿಜ ಅಂತೀವಿ.
ಹ್ಞೂ ಹ್ಞೂ
ಆಮೇಲೆ ಪಕ್ಕದ್ದು ಮೈಕ್ರೋನ್ಯೂಟ್ರಿಯೆಂಟ್ಸು.
ಹ್ಞೂ.
ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂದರೆ ಇದರಲ್ಲಿ 5 ಥರದ ಧಾನ್ಯಗಳನ್ನು ಹಾಕ್ತೀವಿ, ದ್ವಿಧಾನ್ಯಗಳು.
ಓಕೆ.
ಅದರಲ್ಲಿ 2 ಎಣ್ಣೆ ಪದಾರ್ಥಗಳು, 3 ದ್ವಿಧಾನ್ಯಗಳು. ಇನ್ನು ಕಡಲೆ, ಹೆಸರು ಕಾಳು, ಏನಾದರೂ 3. ಇನ್ನು 2 ಆಯಿಲ್ದು, ನಮ್ಮ ಸಾಸಿವೆ, ಜೀರಿಗೆ, ಯಾವುದು ಇದು ಸಾಸಿವೆ ಮತ್ತು ಎಳ್ಳು, ಅವು ಬೇಕಾದ್ರೆ ನಾವು ಪೌಡ್ರ್ ಮಾಡಿಕೊಂಡು 5-5 ಕಿಲೋ ಪೌಡ್ರ್ ಮಾಡಿಕೊಂಡು ಈ 1000 ಟ್ಯಾಂಕಲ್ಲಿ ಹಾಕಬೇಕು. ಅದರೊಳಗೆ ಇದು ಆರ್ಗ್ಯಾನಿಕ್ ವೇಸ್ಟ್ ಡಿಕಂಪೋಸರ್ ಹಾಕಿ 45 ಡೇಸ್ ಇಟ್ಟರೆ ನಮಗೆಲ್ಲ ನ್ಯೂಟ್ರಿಯೆಂಟ್ಸ್ ಬರ್ತವೆ.
ಹ್ಞೂ ಹ್ಞೂ ಹ್ಞೂ.
ನ್ಯೂಟ್ರಿಯೆಂಟ್ಸು, ಈ ನ್ಯೂಟ್ರಿಯೆಂಟ್ಸ್ ಕೂಡ ಸರ್ ಮೈಕ್ರೋಬಿಗೆ, ಸಸಿಗಳಿಗೆಲ್ಲ ಮೈಕ್ರೋಬಿಗೆ ಫುಡ್ಡು.
ಓಕೆ. ಹಾಂ ಹಾಂ ಹಾಂ.
ಅವು ಒಂದಿದ್ದದ್ದು 2 ಆಗ್ತವೆ, 2 ಇದ್ದದ್ದು 4 ಆಗ್ತವೆ. ಅವೇನು ಮಾಡ್ತವೆ, 4 ಅವನ್ನೆಲ್ಲ ನ್ಯೂಟ್ರಿಯೆಂಟ್ಸನ್ನು ಒಡೆದ್ಬಿಟ್ಟು ಗಿಡಗಳಿಗೆ ಯಾವ ರೀತಿಯಿಂದ ಬೇಕು ಹೇಳ್ಕೊಳ್ಳೋಕ್ಕೆ ಮಾಡಿಕೊಡ್ತವೆ.
ಹ್ಞೂ ಹ್ಞೂ.
ಆಮೇಲೆ ಅದು ವರ್ಮಿ ವಾಶು. ಈಗ ವರ್ಮಿ ಕಾಂಪೋಸ್ಟಲ್ಲಿ ನಾವು ನೀರು ಹಾಕ್ತೀವಿ, ಅದಕ್ಕೆ ಯಾವಾಗಲೂ ತಂಪಿಡಬೇಕು. ಅದು ನೀರು ಇಳಿದು ಇಳಿದು ಒಂದು ಸ್ವಲ್ಪ ಹರ್ಕೊಂಡು ಹರ್ಕೊಂಡು ಬಂದು ಇಲ್ಲಿ ಕಲೆಕ್ಟ್ ಆಗ್ತದೆ ಈ ಟ್ಯಾಂಕಲ್ಲಿ.
ಹಾಂ ಹಾಂ.
ಅದರಿಂದ ಅದನ್ನು ಅಲ್ಲಿಗೆ ನಾವು ಪಂಪ್ ಮಾಡಿ ಇಟ್ಕೊಂಡಿರ್ತೀವಿ.
ಓಕೆ.
ನಾವು ಯಾವಾಗಲೂ ಸ್ಪ್ರೇ ಮಾಡಬೇಕಾದ್ರೆ ಇದು 5 ml, ಇದು 5 ml, ಇದು 5 ml, 15 ml ಅನ್ನು ತೊಗೊಂಡು 1 ಲೀಟ್ರಿಗೆ 15 ml ಹಾಕಿ ಸ್ಪ್ರೇ ಮಾಡಿಬಿಡ್ತೀವಿ.
ಹಾಂ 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 ಹಾಂ.
ಅಂದರೆ 3 ಎಟ್ ಎ ಟೈಮ್ ಅವಕ್ಕೆ ಸಿಗ್ತವೆ.
ಓಕೆ.
ಇದು ಒಂದು. ಆಮೇಲೆ ಇಲ್ಲಿ ಡ್ರಮ್ಮಲ್ಲಿರೋದು ಗೋನಂದ ಜಲ, ನಿಮ್ಗೆ ಹೇಳಿದ್ನಲ್ಲ
ಗೋನಂದ ಜಲ
ಗೋನಂದ ಜಲ. ಹಾಂ ಹಾಂ ಹಾಂ
ಮೊನ್ನೆ 2 ಕರುಗಳು ತೀರ್ಕೊಂಡಿದ್ವು. ಇದು ಒಂದು 4-5 ತಿಂಗಳಾಯಿತು.
ಹಾಂ.
ಎಷ್ಟು ತೂಕ ಇದೆಯೋ ಅಷ್ಟೇ ಗೋಮೂತ್ರ, ಅಷ್ಟೇ ಸಗಣಿ, ಅದನ್ನು ನಾವು ಕೊಳೆಗೆ ಇಡಬೇಕು.
ಓಕೆ. ಹಾಂ ಹಾಂ.
ಇಲ್ಲಿ ಏನಾದರೂ ನಿಮ್ಗೆ ವಾಸನೆ ಬರ್ತಾ ಇದೆಯಾ?
90 ಡೇಸ್ ಇಡಬೇಕು.
ಇಲ್ಲ.
ಅಷ್ಟೇ ಹಾಕಿರೋದು.
ವಾಸನೆ ಬಂದರೆ ಮಾತ್ರ ಬೆಲ್ಲ ಗಿಲ್ಲ ಹಾಕಬೇಕು, ವಾಸನೆ ಬರದೇ ಇಲ್ಲ ಇಲ್ಲ.
ಹಾಂ, ಇಲ್ಲ ಅಂದ್ರೆ ಇಲ್ಲ.
ಆಮೇಲೆ ಇದು ಒಂದು 6 ಮಂತದಲ್ಲಿ ಗೋನಂದಾಜಲ ಆಗ್ತದೆ.
ಹಾಂ,
1 mlಗೆ 1 ಲೀಟ್ರ್ ಹಾಕಿ ಸ್ಪ್ರೇ ಮಾಡಬೇಕು.
1 ml 1.
ಇದ್ರ 1 ಲೀಟ್ರ್ ಬೆಲೆ 2,000 ರೂಪಾಯಿ. ಆದರೆ 1 mlಗೆ ಎಷ್ಟು ಮಹತ್ವ ಇದೆ ನಿಮಗೆ ಅಂದರೆ ಅಸಾಧ್ಯ.
ಓಕೆ, ಅದನ್ನು ಮಾರಾಟ ಮಾಡಿದ್ದೀರಾ?
ಹಾಂ, ಮಾರಾಟ ಮಾಡಬೇಕು. ಇದು ಫಸ್ಟ್ ಟೈಮ್ ಮಾಡಿರೋದು,
ಇದು 17 ಲಕ್ಷ ರೂಪಾಯಿದು ಗೋನಂದಾಜಲ ಅದ.
ಇದು ಫಸ್ಟ್ ಟೈಮ್ ಮಾಡಿರೋದು.
17
17 ಲಕ್ಷ ರೂಪಾಯಿದು ಗೋನಂದಾಜಲ ಅದತ್ರಿ ಇದು.
ಎಷ್ಟು ಲೀಟ್ರ್ ಐತೆ ಹಂಗಾರೆ? ಆಗುತ್ತೆ, ಎಷ್ಟು ಲೀಟ್ರ್ ಆಗುತ್ತೆ ಅಂತ ಆಮೇಲೆ ಗೊತ್ತಾಗುತ್ತೆ.
ಇದು 2 ಡ್ರಮ್ 400 ಲೀಟ್ರ್ ಇದೆ ಇದು.
ಅಲ್ಲ, ಈಗ 400
ಈಗಿದೆ ಅಷ್ಟು ಆಮೇಲೆ ಗೊತ್ತಾಗುತ್ತೆ. ನಾವು ಇದು
ಸಣ್ಣದ್ರಿ.
ಫಿಲ್ಟ್ರ್ ಮಾಡಾದ್ಮೇಲೆ ಗೊತ್ತಾಗುತ್ತಾನೆ.
ಫಸ್ಟ್ ಟೈಮ್ ಮಾಡಿದ್ದೀವಿ.
ಹಾಂ,
ಇದು ನಮ್ಮ ಇವರು ನಮ್ಮ ಕನ್ನೇರಿ ಮಠದ ಸ್ವಾಮಿಗಳ ಸಲಹೆಯಿಂದ ಮಾಡಿದ್ದು.
ಓಕೆ,
ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡಿ ನೋಡಬೇಕು. ಇದು ಮಾಡಿದವ್ರು ಹೇಳ್ತಾರೆ ಇದು ತುಂಬ ಅದ್ಭುತವಾಗಿದೆ ಅಂತ.
ಹೌದೌದು.
ಇವು ನಮ್ಮ ಸುಮಾರು ಒಂದು 18ರಿಂದ 20
ಈಗ ಚಿಕ್ಕ ಹಸುವಿಂದ ಐತ್ರಿ ಇವು. ದೊಡ್ಡ ಹಸುವಿಂದ ಇತ್ತು ಅಂದ್ರೆ 1800 ಲೀಟ್ರ್ ಆಗ್ತದೆ ರೀ.
ಇವು ಇಷ್ಟು ನಮ್ಮ ಗೊಬ್ಬರದ ಪ್ರಾಡಕ್ಟ್ಗಳು.
ಹಾಂ ಸರ್,
ವಿನೋದರಿಗೆ ನಮ್ಮ ಸಾಕಷ್ಟು ಮಾಹಿತಿ ನಮ್ಮ ತೋಟದಿಂದ ಕೊಟ್ಟಾಯಿತು.
ಏ ತುಂಬ.
ಇನ್ನು ನಮ್ಮ ಫೈನಲ್ ಪ್ರಾಡಕ್ಟ್ಗಳನ್ನು ಏನೇನು ಮಾಡಿದ್ದೀವಿ ನಮ್ಮ ಸ್ಟೋರ್ ರೂಮಲ್ಲಿ ತೋರಿಸ್ತೀನಿ, ಡಿಸ್ಪ್ಲೇಗೆ ಇಟ್ಟಿದ್ದೀವಿ, ಅವನ್ನ ನೋಡಿಬಿಡಿ.
ಹಾಂ ಹಾಂ ಹಾಂ, ಬನ್ನಿ ಬನ್ನಿ.
ಒಂದು ಜರ.